ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಲಿ ಯಾದಗಿರಿ ತಾಲೂಕಿನ ಕಟಗಿ ಶಹಾಪುರ ಗ್ರಾಮದ ದೇವೇಂದ್ರಪ್ಪ ಅವರ ಸಮಗ್ರ ಕೃಷಿ ಅನುಭವಗಳ ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳ ನಂತರ ಪೇಟೆ ಧಾರಣೆ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ, ಇವತ್ತಿನ ನಮ್ಮ ಕಿಸಾನ್ ವಾಣಿ ಕಾರ್ಯಕ್ರಮದ ರೈತರು ಯಾದಗಿರಿ ಜಿಲ್ಲೆಯ ಕಟಗಿ ಶಹಾಪುರ ಗ್ರಾಮದ ದೇವೇಂದ್ರಪ್ಪ ಅವರು. ಪಾರಂಪರಿಕ ರೈತರು, ಸುಮಾರು ವರ್ಷಗಳಿಂದ ಕೃಷಿಯನ್ನು ಮಾಡ್ತಿದ್ದಾರೆ. ಬೇರೆ ಬೇರೆ ಬೆಳೆಗಳನ್ನು ಹಾಕೊಂಡಿದ್ದಾರೆ. ಒಣ ಬೇಸಾಯ ಇದೆ, ನೀರಿನ ಅನುಕೂಲವೂ ಕೂಡ ಇವರಿಗಿದೆ. ನಮ್ಮ ಇತ್ತೀಚಿನ ದಿನಗಳಲ್ಲಿ ಅವರು ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕ್ತಾ ನಮ್ಮ ಸಾವಯವ ಗೊಬ್ಬರ ಆಗಿರ್ಬೋದು, ತಿಪ್ಪೆ ಗೊಬ್ಬರ ಆಗಿರ್ಬೋದು, ಹಸಿರೆಲೆ ಗೊಬ್ಬರ ಆಗಿರ್ಬೋದು, ಬೇರೆ ಬೇರೆ ಒಣ ಬೇಸಾಯದ ರೈತರು ಕೂಡ ಇದ್ದಾರೆ. ನೀರಾವರಿಯ ಒಂದು ಬೆಳೆಗಳನ್ನು ಕೂಡ ಅವರು ಬೆಳೀತಾರೆ, ತರಕಾರಿಗಳನ್ನು ಕೂಡ ಅವರು ಬೆಳೀತಾರೆ. ಜೊತೆಗೆ ಪ್ರಾಣಿ ಸಾಕಾಣಿಕೆಯನ್ನು ಕೂಡ ಅವರು ಮಾಡ್ಕೊತ ತಮ್ಮ ಕೃಷಿ ಅನುಭವಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ತಿದ್ದಾರೆ. ಮುಖ್ಯವಾಗಿ ದೇವೇಂದ್ರಪ್ಪ ಅವರೇ, ಈಗ ಕೃಷಿ ಸಂಪತ್ತು ಬಹಳ ಮುಖ್ಯ. ಯಾಕಂತಂದ್ರೆ ರೈತರ ಒಡನಾಡಿ ಎತ್ತುಗಳು, ಆಡುಗಳು, ಆಕಳುಗಳು ಇವು ಬೇಕು. ಇವು ನಿಮ್ಮ ಮನೆಗೆ ಎಷ್ಟದವ್ರಿ? 4 ಎತ್ತಿನ ಒಕ್ಕಲ್ತನಪ್ಪ ಅಂತಂದ್ರೆ ನಾವು ನೋಡೋದು ಭಾಳ ಅಪರೂಪ.
ಹಾಂ,
ಹೆಂಗ್ರಿ 4 ಎತ್ತಿನ ಒಕ್ಕಲ್ತನಪ್ಪ ಅಂತಂದ್ರೆ ಭೂಮಿ ಭಾಳ ಬೇಕು. ನಿಮ್ಗೆ ಎಷ್ಟದ ರೀ ಜಮೀನು?
ಜಮೀನು ಸರ್ ನಮಗೆ ನಮ್ಮ ಬಾಬಾವ್ರಿಗೆ ಇರೋದು 15 ಎಕರೆ ರೀ. 5 ಮಂದಿ ಅಣ್ಣ ತಮ್ಮರು ನಾವು.
ಹ್ಞೂ
ಮನುಷ್ಯ 3-3 ಎಕರೆ 4 ಎಕರೆ ಬಂದದ್ರಿ. ಎಷ್ಟು ಲೇಜಿಗೆ ಹೊಡಿತೀವಿ ರೀ ಬೇರೆಯವ್ರದ್ದು.
ಹ್ಞೂ ಹೋ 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 ಹೋ
ಲೇಜಿಗೆ ಮಾಡಿ ಒಂದು ಅವ್ರದ್ದು ಒತ್ತೆ ಹಾಕ್ಯಂತೀವಿ.
ಹ್ಞೂ
ಅದರ್ಲಿಂದ ಮಾಡಿಗೇಸಿ ಹಿಂಗೆ ಜೀವನ ನಡೆಸ್ತೇವೆ ರೀ.
ಹ್ಞೂ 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 ಅಂತಂದ್ರೆ 4 ಎತ್ತು ನಿಮಗೆ ಬೇಕು.
ಹಾಂ, 4 ಎತ್ತು ಬೇಕು ರೀ ನಮಗೇನು. ಗಾಡಿ ಓಡಿಸಿದ್ರೆ ಎತ್ತಿಲಿಂತ ಬಿತ್ತಿದಂಗೆ ಗಾಡಿಗೆ ಆಗಲ್ಲ ರೀ.
ಆಗೋದಲ್ಲ.
ಹಾಂ, ಬಿತ್ತದಂತ ನಾವು ಗಾಡಿಗೆ ಬಿತ್ತದೇ ಇಲ್ಲ ರೀ, ಬಿತ್ತಂಗಿಲ್ಲ ರೀ.
ಹ್ಞೂ, ಡಾಕ್ಟ್ರ್ ಬಿತ್ತಂಗಿಲ್ಲ ನೀವು. ಹ್ಞೂ
ಅಷ್ಟೇ ಏನಾರ ಬಿಗುವಾದಾಗ ಗಳೆ ಓಡಿಸ್ತೇವೆ ರೀ ಅಷ್ಟೇ.
ಹ್ಞೂ
ಆಯ್ತು, ಅದ ಬಂದಾಗ ನಾವು ಕೂರಿಗ್ಲೇ ಬಿತ್ತದ್ರಿ ಎತ್ತಿನ.
ಅಂತಂದರೆ ನಾಲ್ಕೆತ್ತು ಮೊದಲಿಂದನ ಅದಾವ, ಇದು ಮಧ್ಯದಲ್ಲಿ ತಗೊಂಡ್ರೆ ಹೆಂಗೆ?
ಮೊದಲು ಇನ್ನೂ ಆರಿದ್ದವು ರೀ ಫಸ್ಟ್ ನಮ್ಗೆ ಒಂದನೇ ರೆಕ್ಕ.
ಹ್ಞೂ
ಈಗ ಮತ್ತು ಈಗ 2 ತೆಗೆದು ಗೆಸಿ 4 ಮಾಡೀವಿ ರೀ.
ಹ್ಞೂ ಅಣ್ಣ ತಮ್ಮರಿದ್ದಾಗ ನೀವು ಆರೆತ್ತಿದ್ದು.
6 ಎತ್ತಿದ್ದವು ರೀ ಫಸ್ಟ್.
ನೋಡ್ರಿ ದೇವೇಂದ್ರಪ್ಪ ಅವರೇ, ಈಗ ಎರಡೆತ್ತು ಇಟ್ಕೊಳ್ಳೋದು ಭಾಳ ಸವಾಲಿನ ಕೆಲಸ ಅಂತ ಹೇಳ್ತಾರೆ. ಯಾಕಂತಂದ್ರೆ ಎರಡಿದ್ವಪ್ಪ ಅಂತಂದ್ರೆ ಮದುವೆಗೆ ಹೋಗೋಕ್ಕಾಗಂಗಿಲ್ಲ, ಮುಂಜೆಗೆ ಹೋಗೋಕ್ಕಾಗಂಗಿಲ್ಲ, ಸಂತೆಗೆ ಹೋಗೋಕ್ಕಾಗಂಗಿಲ್ಲ, ಒಬ್ರು ಮನೆ ಮುಂದೆ ಇರ್ಬೇಕ್ರಿ, ಎತ್ತಿಗೆ ನೋಡ್ಕೊಳ್ಳೋರು ದೊಡ್ಡ ಸಮಸ್ಯೆ ಐತಿ. ಅದಕ್ಕೆ ನಾವು ಎತ್ತ ತೆಗೆದುಬಿಟ್ಟಿವಿ ಅಂತ ಹೇಳ್ತಾರೆ. ನೀವು ಹೆಂಗ್ರಿ ನಾಲ್ಕು ಎತ್ತು ಮೇಂಟೈನ್ ಮಾಡ್ತೀರಿ?
ಹಂಗೆ ಸರ್ ನಾವು ಈಗ ಮೇವು ಕುಂಪೆ ಹಾಕ್ಯಂದು ಇರ್ತೀವಿ ರೀ.
ಹ್ಞೂ
ಜೋಳ ಬಂದಾಗ ಸೊಪ್ಪು ಇರ್ತದೆ ರೀ, ಹುಲ್ಲು ಇರ್ತದೆ, ಭತ್ತದ ಅದೆಲ್ಲ ಕಟ್ಟಿಗೇಸಿ ಒಬ್ರನ್ನ ಈಗ ಅಲ್ಲಿ ಇರಬೇಕು ರೀ.
ಹೌದು,
ನೀರು ಕುಡ್ಸ್ಯಾನ ಹೋಗ್ಬೇಕು. ಆ ಕಡೆ ಬೇರೆ ಕಡೆ ಹೋದ್ರೆ ಯಾರಿಗೇನ ಹೇಳಿಗೇಸಿ ಹೋಗಿ ಬಂದು ಮಾಡ್ಕೊಂತೀವಿ ರೀ ನಾವು. ಎತ್ತು ಬೇಕೇ ಬೇಕು ರೀ, ಇರಬೇಕು ರೀ, ಎತ್ತಿನ ಬಲ್ಲಿ ಇರಬೇಕು ರೀ.
ಅಂದರೆ ಎತ್ತಿನ ಮುಂದೆ ಒಬ್ರು ಇರಬೇಕು. ಹೌದು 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 ಹೌದು. ಹಾಂ ಹಾಂ ಯಾಕಂತಂದ್ರೆ ಅವ್ರ ಮೈ ತೊಳಿಬೇಕು, ಅದು ಕಟ್ಟಿ ಜಾಗ ಚೇಂಜ್ ಮಾಡಬೇಕು.
ಹಾಂ ರೀ, ಕಾಲು ಕೈಗೆ ಹಾಕ್ಯಂತವ, ಎತ್ತಿನ ಮುಂದೆ ಇರಬೇಕು ರೀ.
ಇರಬೇಕು ಇರಬೇಕು ಇರಬೇಕು.
ಹಾಂ,
ಏನು ಮನೆ ಎತ್ತದವೇನ್ರಿ ಕೊಂಡ್ಕೊಂಡಿದ್ದೀವಿ?
ಕೊಂಡ್ಕೊಂಡಿವ್ರಿ ನಾವು.
ಹ್ಞೂ
ಬೇಕಾದಲ್ಲಿ ಹೋಗಿ ಹೋಗಿ ತರ್ತೀವಿ ರೀ. ಕಂಬೇರಿ ತರ್ತೀವಿ, ದೇವ್ಣಿಗೆ ಹೋಗಿಸಿ ದೇವ್ಣಿ ಎತ್ತನೇ ತರ್ತೀವಿ. ಈಗಿನ ಅಲ್ಲಿ ಹೋಗಿಸಿ ಲಕ್ಷ ರೂಪಾಯಿ ತನಕ ಬೀಳಕತ್ತೇವ್ರಿ ಈಗ ಎತ್ತು.
ಹ್ಞೂ ಹೌದು ಹೌದು ಹೌದು. ಮೊದಲು ನೋಡ್ರಿ 20-30 ಸಾವಿರ ರೂಪಾಯಿ ಅಂತಂದ್ರೆ ಅಬ್ಬಬ್ಬಾ ಅಂತ ಹೇಳ್ತಿದ್ರು.
ಹಾಂ ರೀ, 6-7 ಸಾವಿರದಾಗ ತಂದಾರಿ ನಮ್ಮ ಬಾಬಾ ಅವರು.
ಹಾಂ
ಅಲ್ಲಿಂದ ನಾವು ಬಿಟ್ಟಿಲ್ಲ ರೀ ಅಲ್ಲಿ. ಈಗ ಇವು ಮೆತ್ತಗೆ ಬೀಳೋಣ ಮತ್ತು ಬೇರೆ ತರದ್ರಿ ಮೇಸದು, ಮತ್ತು ಅವು ದೊಡ್ಡ ಆದಂಗೆ ದೊಡ್ಡ ಆದಂಗೆ ಗಳೆ ಹೊಡ್ಕೊಂತ ನಡೆಯದ್ರಿ.
ಹ್ಞೂ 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 ಈಗ ನೋಡ್ರಿ, ಈಗ ಎತ್ತು ಇತ್ತಪ್ಪ ಅಂತಂದ್ರೆ ಚಲೋತ್ನಾಗಿ ನೋಡ್ಕೋಬೇಕು, ಮೈ ತಿಕ್ಕಬೇಕು, ಕಲ್ಲು ತಗೊಂಡು ಮೈ ಸವರಬೇಕು, ಅದು ಕೊಂಬು ಸವರಬೇಕು.
ಹಾಂ, ಹೌದು.
ಇವೆಲ್ಲ ಹೆಂಗೆ ಮಾಡ್ತೀರಿ ಈಗಿನ ಕಾಲದಾಗ? ಕೊಂಬು ಸವರ ಅದಾವ ರೀ?
ಇಲ್ಲ ಸರ್, ಅವೆಲ್ಲ ನಾವು ಮಾಡ್ತೀವಿ ರೀ ಮನೆಯಲ್ಲೇ ಎಲ್ಲ.
ಹ್ಞೂ
ಅವಕ್ಕೆ ದಿನ ದಿನ ಬೋರಿಂಗ್ ಬಲ್ಲಿ ನೀರು ಬಿಟ್ಗೇಸಿ ಕೆರೆನೇ ಆದ್ರೆ ಬದಿ ಬಲ್ಲಿ ಆ ಒಯ್ದು 8 ದಿನಕ್ಕೊಮ್ಮೆ ಮೈ ತೊಳ್ಕದ.
ಹ್ಞೂ
ಅಮಾಸಿಗೆ ಸೋಮವಾರ ಸೋಮವಾರ ನಾವು ಗಳೆ ಕಟ್ಟಂಗಿಲ್ಲ ರೀ, ಬಸವಣ್ಣನ ವಾರ ಅಂತೇಳಿ.
ಹೌದು, ಕಟ್ಟಂಗಿಲ್ಲ. ಹೌದು.
ಅದು ಯಾವಾಗಲ್ಲಿ ಮೈ ತೊಳ್ಕೊಂತ ಹಿಂಗೆ ಮೇವು ಹಾಕ್ಯಂತ ಇದು ಮಾಡ್ಕ್ಯಂತ ಒಟ್ರನ್ನ ನಿಗಾ ಮಾಡಿದ್ರೆ ಆತವ್ರಿ.
ಹ್ಞೂ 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 ಅಂದ್ರೆ ನಿಮ್ಮ ಎತ್ತುಗಳು ಇರಂಗಿಲ್ಲ.
ಹ್ಞೂ, ಇರಂಗಿಲ್ಲ ರೀ. ಇವು ಕೆಲವ್ರು ಬೇರೆ ಇರ್ತಾವ್ರಿ, ನಮ್ಮ ಇರಂಗಿಲ್ಲ ರೀ. ಇರ್ಲಾರ್ದು ನೋಡ್ಗೇಸೆ ಕಟ್ಗ್ಯದ್ರಿ.
ಹೌದು, ಯಾಕಂದ್ರೆ ಸಣ್ಣ ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಬಿಸ್ತಾರೆ, ಕಟ್ತಾರೆ.
ಹಂಗೇನಿಲ್ಲ ರೀ, ಹಂಗೇನಿಲ್ಲ ರೀ. ಅವು ಹಿರಿಯವು ಇದ್ರೇ ಇಟ್ಕಲ್ರಿ, ಮತ್ತು ಬೇರೆ ಬೇರೆ ಮಾರ ಇನ್ನೊಂದು ಥರದ್ರಿ.
ಹ್ಞೂ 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 ಮತ್ತು ಎಮ್ಮೆ ಅದಾವ ಅಂತ ಹೇಳಿದ್ರಿ, ಎಮ್ಮೆ.
ಹ್ಞೂ, ಎಮ್ಮೆ ಎಮ್ಮೆ ಅವ್ರಿ. ಎಮ್ಮೆ ಹಾಲು ಮೊಸರು ನಾವೆಲ್ಲ ಮಾರಂಗಿಲ್ಲ ರೀ, ಮನೆಗೆ ಬೇಕು.
ಹೌದು,
ಈಗ ಮುದ್ಕರಿಗೆ ಮಜ್ಜಿಗೆ ಗಿಜ್ಜಿಗೆ ಎಲ್ಲ ಊಟಕ್ಕೆ ಇಟ್ಕೊಂಡೀವಿ ರೀ. 3 ಎಮ್ಮೆ ಅವು
ಬೇಕು. ಯಾಕಂತಂದ್ರೆ ಮಕ್ಕಳು ಚಲೋತ್ನಾಗಿ ಉಣಬೇಕು, ಮೊಸರು ಮಜ್ಜಿಗೆ ತುಪ್ಪ ಇವೆಲ್ಲ ನಾವು, ಯಾಕಂತಂದ್ರೆ ಈಗ ಪ್ಯಾಕೆಟ್ ಹಾಲು ಬಳಕೆ ಮಾಡಬಾರ್ದು ಅಂತ ನಮ್ಮ ರೈತರು ಕಟ್ಕೊಂಡಿರ್ತಾರೆ.
ಬೇಕೇ ಬೇಕು ರೀ ಅವು. ಹಾಂ ರೀ, ಪಾಕಿಟ್ ಹಾಲು ನಾವಂತೂ ಬಳಸಂಗಿಲ್ಲ ಸರ್. ಏನೋ ಯಾವಾಗ ಅಪರೂಪ ಯಾವಾಗನ ಖಾರ ಕುಡ್ದು ಅದು ಮಾಡಿದೆ ಇದು ಮಾಡಿದ್ವು ಅಂದ್ರೆ ತೊಗೋಬೋದು ರೀ.
ಹ್ಞೂ
ಇಲ್ಲಕ್ಕೆ ಹಾಲೇ ಜಾಸ್ತಿ ಇದು ಮಾಡಂಗಿಲ್ಲ ರೀ ನಾವು, ಎಮ್ಮೆ ಹಾಲೇ ಉಣ್ತೀವಿ ರೀ.
ಹಾಂ ಹಾಂ ಅಂದರೆ ಸುಮಾರು ನಿಮಗೆ ಈಗ ನಾಲ್ಕೆತ್ತು, ಮೂರು ಎಮ್ಮೆಗಳು ಮತ್ತು ಬೇರೆ ಬೇರೆ ಈಗ ಟಗರುಗಳು ಸಾಕ್ತೀವಿ ಮಾರ್ತೀರಿ ಅಂತಂದ್ರೆ ಒಂದು ವರ್ಷಕ್ಕೆ ಒಂದು 4-5 ಟ್ರಿಪ್ಪು ನಿಮ್ಗೆ ಟ್ರ್ಯಾಕ್ಟ್ರ್ ಗೊಬ್ಬರ ಆಗ್ತದ?
ಗೊಬ್ಬರ ಆಗ್ತದೆ ಸರ್, ಆತು ರೀ.
ಹ್ಞೂ
ಒಂದು 2 ಎಕರೆ ಸ್ವಲ್ಪ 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 ಹಾಕಿದ್ರೆ 2 ಎಕರೆ 3 ಎಕರೆ ಮುಣಗ್ತದೆ ರೀ ವರ್ಷ.
ಮುಣುಗ್ತದ. ಹಾಂ ಹಾಂ
ಆ ಕಡೆ ಈ ಕಡೆ ಹಾಕ್ಯಂತೇವೆ ರೀ. ಆದರೆ ಸ್ವಲ್ಪ ಏನೋ ಅಪರೂಪ ರೀ, ನಾವು ಮಸಾಲೆ ಬಳಸ್ಬೇಕಾದ್ರೆ ಕಡಿಮೆ. ಜಾಸ್ತಿ ಜನ ಈಗ 10 ಪ್ಯಾಕೆಟ್ 8 ಪ್ಯಾಕೆಟ್ ಬಳಸಲಾಗೈತಾರೆ ರೀ.
ಹ್ಞೂ
ಆದ್ರೆ ನಾವು ಒಂದು 2-3 ಬಳಕೆ ಮಾಡ್ತೀವಿ ರೀ ಮಸಾಲೆ.
ಹ್ಞೂ
ಈಗ ಇದೇ ತಿಪ್ಪಿ ಗೊಬ್ಬರನೇ ಜಾಸ್ತಿ ಬಳಕೆ ಮಾಡ್ತೀವಿ ರೀ ನಾವು.
ಹೌದು ಹೌದು ಹೌದು.
ಹಾಂ ರೀ.
ನೋಡಿರಿ, 3 ಎಕರೆ ಮನಿದು ಮತ್ತು ಬೇರೆಯವ್ರದ್ದು ಎಷ್ಟು ಎಕರೆ ನೀವು ಲೀಸಿಗೆ ಹಾಕೊಂಡ್ರಿ?
ಬೇರೆಯವ್ರದ್ದೊಂದು 5-6 ಎಕರೆ ಮಾಡೀವಿ ರೀ.
ಹ್ಞೂ ಹ್ಞೂ ಏನು ನಡ್ದವ್ರಿ ಲೀಸು?
ಹಾಂ, ಲೀಜಿಗೆ ಇಟ್ಕೊಂಡು ಅದು ನೋಡ್ರಿ, ಭೂಮಿ ಇದ್ದಂಗೆ ರೀ, 10,000ಕ್ಕೆ ಎಕರೆ ಅದ, 15,000 ರೂಪಾಯಿ ಎಕರೆ ಅದ.
ಹ್ಞೂ ಹ್ಞೂ ಏನು ಹಾಕೊಂಡಿದ್ರಿ ಈ ವರ್ಷ?
ಹಾಂ, ಅವ್ರಿಗೆ ರೊಕ್ಕ ಕೊಟ್ಟು ಹಾಕ್ಯಂತೀವಿ ರೀ. ಈ ವರ್ಷ ನೋಡ್ರಿ ಒಂದು 4 ಎಕರೆ ಹತ್ತಿ ಹಾಕಿದ್ದೀವಿ ರೀ, ಒಂದು 2 ಎಕರೆ ಭತ್ತ ಹಾಕಿದ್ದೀವಿ ರೀ, ಒಂದು 2 ಎಕರೆ ಜೋಳಕ್ಕೆ ಅದ, ಒಂದು 4 ಎಕರೆ ಶೇಂಗಾ ಅದ.
ಹ್ಞೂ ಹ್ಞೂ
ಇಷ್ಟು ತೋಟ ಅದ ರೀ. ಒಂದು ಎಕರೆ ಜಂಪಲ್ ಗಿಡ, ನುಗ್ಗಿ ಗಿಡ, ಬದನೆ ಗಿಡ ಇವೆಲ್ಲ ಹಾಕೀವಿ ರೀ.
ಹ್ಞೂ ಹ್ಞೂ ಹೆಂಗೆ ಬಂತ್ರಿ ಹತ್ತಿ ಈ ಸಲ ನಿಮ್ಮದು?
ಹತ್ತಿ ಇಳುವರಿ ಕಡಿಮೆ ಐತೆ ಸರಿ ಬೇರೆ.
ಹೌದು.
ಹಾಂ, ಕಡಿಮೆ ಇತ್ತು ರೀ, ಏನು ರೇಟ್ನೇ ಕಡಿಮೆ.
ಏನು ಕಾರಣ ಅಂತೀರಿ? ಏನು ಮಳೆ ಜಾಸ್ತಿ ಆತಾ ಅಂತ ಹೇಳ್ತೀರಾ ಏನು?
ಮಳೆ ಜಾಸ್ತಿ ಏನು ಸರ, ಮಳೆ ಜಗ್ಗಿ ಆಗ್ಗೇಸಿ ಕಾಯಿ ಕೊಳತು ಸರ್.
ಹೌದು.
ಕಾಯಿ ಕೊಳತು ಬಂದ್ಗೇಸಿ ಅದು ಕೆಟ್ಟೋಯ್ತು ರೀ ಸರ್.
ಎಷ್ಟು ಬಂತು ಇಳುವರಿ ಒಂದು ಎಕರೆಗೆ ನಿಮ್ಮದು ಹತ್ತಿ?
ಇಳುವರಿ ನೋಡ್ರಿ ನಮ್ಮದು 2.5 ಎಕರೆ ಕಲ್ತ್ಗೇಸಿ 20 ಕ್ವಿಂಟಲ್ ಬಂದ್ರಿ.
2.5 ಎಕರೆ.
2.5 ಎಕರೆ.
ಹ್ಞೂ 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 ಇನ್ನೊಂದು 5 ಕ್ವಿಂಟಲ್ ಆಗಬೇಕಾಗಿತ್ತು.
ಹಾಂ, ಇನ್ನೂ ಒಂದು 5-10 ಆಗ್ಬೇಕಿತ್ತು ರೀ.
ಆಗಬೇಕಾಗಿತ್ತು. ಹ್ಞೂ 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 ಏನು ಮುಂಕಟ್ಟ ಇಟ್ಟಿದ್ರ ಬೀಜ ಏನೋ ಹಿಂಕಟ್ಟಾಗಿದೆ?
ಹಾಂ ರೀ. ಮುಂಕಟ್ಟು ಬಿತ್ತಿದ್ದದಕ್ಕೆ ಆಯ್ತು ಸರ್ ಅದು.
ಹ್ಞೂ
ಮುಂಕಟ್ಟು ಬಿತ್ತಿದ್ದೀವಿ ರೀ. ಆಮೇಲೆ ಮಳೆ ಬಂದು ಕಾಯಿ ಒಡೆ ಹೊತ್ತಿಗೆ ಮಳೆ ಎತ್ತಿ ಬಿಟ್ಟಿತ್ತು ರೀ, ಕೊಳತಿಗೇಸಿ ಬಿದ್ದವು ಕಾಯಿ, ಹಾಗಾಗಿ ಲಾಸ್ ಆಯ್ತು ರೀ.
ಹೌದು ಹೌದು. ಯಾಕಂದ್ರೆ ಹಿಂಕಟ್ಟು ಹಾಕಿದ್ದು ಚಲೋ ಇಳುವರಿ ಬಂದವು ಈ ಸಲ.
ಹಿಂಗೆ ಕಟ್ಟಾಕಿದ್ದು ಬಂದವ್ರಿ.
ಮತ್ತು ರೋಗಗಳು ಮತ್ತು ಕೀಟಗಳು ಈಗ ಕುಳ್ಳು ಹಿಡಿತದಲ್ಲ ಹತ್ತಿ, ಈ ಸಲ ಭಾಳ ಕಡಿಮೆ ಅಂತ ಹೇಳ್ತಾರೆ.
ಬಂದದ್ರಿ, ಕೀಟ ಬಂದದ್ರಿ. ಆದ್ರೆ ಈಗ ಮಳೆಗಾಲ ಸ್ವಲ್ಪ ಬೆಳೆ ಹೊತ್ತಿಂತಾನೆ ಸ್ವಲ್ಪ ವರ್ಪ್ ಕಾಲ ಐತ್ರಿ ರೀ, ಅದು ಚಲೋ ಬಂತು.
ಹ್ಞೂ
ಆಮೇಲೆ ಮಳೆ ತೆಗೆಸಿ ಕೆಟ್ಟಿತ್ತು ರೀ ಹತ್ತಿ.
ಹೌದು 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 ಹೌದು.
ಹಾಂ ರೀ.
ಈಗೇನು ಹತ್ತಿ ತೆಗೆದುಬಿಟ್ರಿ ಪೂರಾ?
ಆಯ್ತು ರೀ, ಹತ್ತಿ ತೆಗೆದ್ಗೇಸಿ ಮತ್ತೆ ಈಗ ಜೋಳ ಹಾಕೀವಿ ರೀ.
ಬಿಳಿಜೋಳ ಹಾಕಿರಿ 5 ನಂಬರ್ ಹಾಕಿರಿ?
ಹಾಂ, ಬಿಳಿ ಜೋಳ ಹಾಕೀವಿ ರೀ.
ಬಿಳಿಜೋಳ ಹಾಕಿರಿ.
ಬಿಳಿ ಜೋಳನೇ ಹಾಕ್ತೀವಿ ರೀ ನಾವು.
ಹ್ಞೂ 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 ಏನು ಬಿಳಿಜೋಳ ಯಾವುದು ಮಾಲ್ದಂಡಿ ಹಾಕಿರ ಏನು ಹೈಬ್ರಿಡ್?
ಇಲ್ಲ ರೀ, ನಮ್ಮ ಜವಾರಿ ಗುಂಡು ಜೋಳ ರೀ.
ಗುಂಡು ಜೋಳ.
ಗುಂಡು ಜೋಳ ರೀ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಮಗಲಾಯಿಲಿಂದ ಬೀಜ ಆದ್ರೆ ಅದೇ.
ಏನು ಈಗ ಹತ್ತಿ ತಕ್ಕೊಂಡು ಆ ಟೈಮ್ನಾಗ ಬರೋಬ್ಬರಿ ಬಿತ್ತನೆ ಕಾಲ ಅಂತೀರ ಅಥವಾ ಏನು ತಡ ಅಂತ ಹೇಳ್ತೀರಿ? ಈಗ ಹತ್ತಿ ತಕ್ಕೊಂಡು ಮತ್ತು ಹೊಲ ರೆಡಿ ಮಾಡಿ ಮತ್ತು ಟೈಮ್ ಬೇಕಾಗ್ತದ.
ನಾವು ಮುಂದೆ ಹಾಕಿದ್ವಲ್ಲ ಸರ್ ಹತ್ತಿ, ಆ ಜೋಳ ಯಾವಾಗ ಬಿತ್ತೀವಿ ಅದೇ ಟೈಮಲ್ಲೇ ಬಂತು ರೀ ಅದು ದಿನ.
ಹ್ಞೂ ಹೋ ಹೋ ಹಾಂ ಹಾಂ
ಅವಾಗ ಅದನ್ನೆಲ್ಲ ಒಡೆದು ಉಳುಮೆ ಮಾಡಿಗೇಸಿ ಮೆತ್ತಗೆ ಎತ್ತಿಲಿಂದ ತರಗಿ ಟ್ಯಾಕ್ಟ್ರ್ ಕುಂಟು ಹೊಡೆದ್ಗೇಸಿ ಬಿತ್ತಿ ಬಿಟ್ಟಿವಿ ರೀ. ಚಲೋ ಅವ್ರಿಗೆ ಜೋಳನೇ.
ಚಲೋ ಅದಾವ, ಎಡೆ ಕುಂಟೆ ಆಗ್ಯಾವ.
ಹಾಂ ರೀ. ಹಾಗೆ ಅವ್ರು ಎರಡು ಎರಡು ಸಲ ಎಡೆಗ್ಯಾವ. ಈಗ ಮತ್ತೆ ನೀರನ್ನ ಒಂದು ಸ್ವಲ್ಪ
ಹ್ಞೂ ಈ ತೆನೆ ಸ್ವಲ್ಪ ಬಿಟ್ಟಿರ್ಬೇಕೀಗ.
ಹಾಂ ಬಂದವ್ರಿ, ತೆನಿ ಒಡಿ ಬರ್ಲಾಗತ್ತವ.
ತೆನೆ ಹೊಡೆ ಬರ್ತದ ಮತ್ತು ಯಾಕಂತಂದ್ರೆ ಜೋಳ ಇತ್ತಪ್ಪ ಅಂದ್ರೆ ಹೊಟ್ಟೆ ಕಾಳಾಗ್ತದ ಮತ್ತು ದನಗಳಿಗೆ ಮೇವು ಆಗ್ತದ.
ಹಾಂ ರೀ, ಮೇವಿನ ಸಲಾಗ ರೀ. ಮತ್ತು ಮೇವು ಭತ್ತ ಬೇಕಲ್ಲ ರೀ ಉಣ್ಲಕ್ಕನೆ.
ಹೌದು.
ಹಾಂ,
ಜೊತೆಗೆ ಈಗ ಹತ್ತಿ ನಿಮ್ಮ ಭಾಗದಲ್ಲಿ ಎಲ್ಲರದ್ದು ಹಾಗೆ ಆತ ಅಥವಾ ಏನು ನಿಮ್ಮದು ಹಂಗಾತ ಅಂತ ಹೇಳ್ತೀರಿ?
ಎಲ್ಲರದ್ದು ಹಂಗೆ ಸರಿ ಬೇರೆ, ಎಲ್ಲರದ್ದು ಹಂಗೆ ರೀ.
ಹ್ಞೂ
ಅದೇ ಇದಾಗ್ಯಾವ. ತೊಗರಿ ಚಲೋ ಆಗ್ಯಾವ ರೀ ಬೇರೆ, ತೊಗರಿ ಚಲೋ ಆಗ್ಯಾವ ರೀ.
ತೊಗರಿ ಚಲೋ ಬಂದದ್ದು.
ಒಣ ಬೇಸಾಯನೇ ನಮ್ಮ ಒಂದು ಎಕರೆಗೆ 4 ಕ್ವಿಂಟಲ್ ಬಂದದ ನೋಡಿರಿ.
ಪ್ರಾರಂಭದಲ್ಲಿ ರೇಟ್ ಚಲೋ ಇತ್ತು, 10,200 300 ಇತ್ತು. ಈಗ ಹತ್ತಿದು ತೊಗರಿ ರೇಟು ಭಾಳ ಡೌನ್ ಆಗ್ಯದ.
ಈ 8,400 ಮಾರೀವಿ ರೀ ನಾವೇ, 8,400.
ಎಷ್ಟು ಮಾಡಿರಿ? ಹ್ಞೂ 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 ಕಡಿಮೆನೇ.
ಅರ್ಧ ಬ್ಯಾಳಿಗೆ ಇಟ್ಕೊಂಡಿವಿ, ಕಡಿಮೆನೇ ರೀ.
ಹೌದು. ಹಾಂ,
ಫಸ್ಟ್ ಫಸ್ಟ್ 10-11 ಸಾವಿರ ಇತ್ತು ರೀ.
10,200 300 ಹೀಗೆಲ್ಲ ಮಾರಿದ್ದಾರೆ.
ಹಾಂ ಹೌದು ರೀ,
ಹೌದು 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 ಹೌದು. ಮುಂಕಟ್ಟಾಗಿದ್ದು ಸ್ವಲ್ಪ ರೇಟ್ ಇತ್ತು ಅವಾಗ.
ಆ ರೇಟ್ ಇತ್ತು ರೀ.
ನಮಗೆಲ್ಲ ಬಡ್ದು ಇದು ಮಾಡೋಟ್ಟಿಗೆ ಕಡಿಮೆ ಆಗಿಬಿಡ್ತ್ರಿ. ಅದು ಒಂದು 8 ದಿನ ಇರ್ತದೆ ರೀ. ಮತ್ತು ನಾನು ನಿನ್ನಂತೇಳಿ ಅವರು ಎಲ್ಲ ಈಗ ಕಡಿಮೆ ಮಾಡಿಬಿಡ್ತಾರೆ.
ಹೌದು ಹೌದು ಹೌದು.
ಹಾಂ,
ಹೆಂಗೆ ತೊಗರಿ ನೀವು ಬಡ್ದು ಹಾಕ್ತಿರೋ ಅಥವಾ ಏನು ಮಿಷಿನಿಗೆ ಹಾಕ್ತೀರಿ? ಈಗ ಕಂಬೈನ್ಡ್ ಹಾರ್ವೆಸ್ಟ್ ಬಂದವಲ್ಲ.
ಹೇಳ್ರಿ, ನಾವು ಮೊದಲಿಂದ ಬಡಿಗಿಲೆ ಬಡಿತೀವಿ ಸರ್.
ಹ್ಞೂ
ಬಡಿಗಿಲೆ ಮೊದಲೆಲ್ಲ ಕಣ ಮಾಡಿ ಬಿಡ್ತೀವಿ ರೀ. ಈಗ ಬ್ಯಾಗ್ ಬಂದವ್ರಿ ತಡ್ಪಲ್ಲ, ಅದ್ರಾಗ ಇಟ್ಕೊಂಡು ಸುತ್ತ ಮೂವರು ನಾಲ್ವರು ಸುತ್ತ ಆಗೋದು ಬಡಿಯೋದು, ಅದ್ರ ತೂರ್ಕ್ಯದ್ರಿ ಎತ್ತಿಗೆ ಮೇವು ಇಬ್ಬರು ಮೂವರು ಎದ್ರ ಬಡಿಯೋದ್ರಿ, ಒಬ್ರು ತಿರುವು ಹಾಕೋದು.
ಹೌದು. ಒಬ್ರು ತಿರು ಹಾಕೋದು, ಇನ್ನು ಇಬ್ಬರು ಮೂರು ಬಡಿಯೋದು. ಹ್ಞೂ ಹ್ಞೂ
ಅದೆಲ್ಲ ಈಗ ಒಟ್ಟಾಗ್ತದೆ ರೀ ಎತ್ತಿಗೆ ಮತ್ತು.
ಹೌದು ಹೌದು ಹೌದು.
ಹಂಗಾಗಿ
ಈಗ ಅದು ದೊಡ್ಡ ಮಿಷಿನ್ ಆತಪ್ಪ ಅಂತಂದ್ರೆ ಅದು ಹಂಗೆ ಏತ್ ಬಿಡ್ತದ, ಅದು ಅಲ್ಲಲ್ಲಿ ಚಲೋ ಹೋಗ್ಬಿಡ್ತದ.
ಅದು ಕಡ್ಡಿ ಕಸ ಓಟ್ ಕಲಸಿಬಿಡ್ತಾರೆ, ಮತ್ತೆ ತೂರಬೇಕಾಗ್ತದ ಅದು.
ಹೌದು.
ಹಾಂ, ಇದೇ ಚಲೋ ರೀ ಮೊದಲು ಹಳೆ.
ಹ್ಞೂ ಅಂದ್ರೆ ದೊಡ್ಡ ರೈತರಿಗೆ ಅದು ಕೂಲಿ ಆಳ ಸಿಗಂಗಿಲ್ಲ ಅಂತಂದ್ಬಿಟ್ಟು ಹಂಗೆ ಮಿಷಿನಿಗೆ ಹಾಕ್ತಾರೆ.
ದೊಡ್ಡ ರೈತರು ನೋಡ್ರಿ, ಜಾಸ್ತಿ ಹೊಲ ಇರ್ತಾವ, ಆಗೋದಿಲ್ಲ ಅಂತೇಳಿ ಹಂಗೆ ಹೊಲಕ್ಕೆ ಹಚ್ಚಿಬಿಡ್ತಾರೆ ರೀ ಕಡ್ಡಿ ಕಸ.
ಹ್ಞೂ
ಅದಕ್ಕೆ ಇನ್ನೆಷ್ಟು ಕಮ್ಮಿ ಆಗ್ತದೆ ರೀ ರೇಟ್, ನಮ್ಮ ಬಡ್ದು ಹೋದಂಗೆ ಹೋಗಲ್ಲ ರೀ.
ಹೋಗಂಗಿಲ್ಲ.
ಹಾಂ,
ಹ್ಞೂ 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 ಅಂದ್ರೆ ಚಲೋತ್ನಾಗಿ ಓದಿಸುತ್ತವ. ಈಗ ಹಸಿ ಕಾಯಿ ಇತ್ತಪ್ಪ ಅಂತಂದ್ರೆ ಮಿಷಿನಾಗೆಲ್ಲ ಬ್ಯಾಳಾಗಿ ಹೋಗ್ಬಿಡ್ತದ ಅಂತಂದ್ರೆ.
ಬ್ಯಾಳೆ ಆಗ್ತದ, ಅದ್ರ ಕಂಡು ಆಗ್ತದೆ ರೀ, ಹಚ್ಚಗಿರ್ತದ, ಹಾಗೆಲ್ಲ ಸುನಿಗಿನಿ ಹೋತದ ಅಂತೇಳಿ
ಹೌದು. ಹ್ಞೂ ಅದು ಹಸಿ ಕಾಯಿ ಇತ್ತಪ್ಪ ಅಂತಂದ್ರೂ ಕೂಡ ಅದು ಹಾಗೆ ನೆಲಕ್ಕೆ ಹೋಗ್ತದ.
ಆಯ್ತು ರೀ ನೆಲಕ್ಕೆ. ಮತ್ತು ಅವ್ರು ಅದಕ್ಕೆ ರೇಟ್ ಮುರಿತಾರೆ ರೀ. ಈಗ ನಮ್ಮ ಪಕ್ಕ ಆದ್ಮ್ಯಾಗ ಮುರಿದು ಬಡಿಯೋದೇ ಬೇರೆ ರೀ, ಅವ್ರದ್ದೇ ಬೇರೆ.
ಹ್ಞೂ ಹೌದು. ಹೆಂಗೆ ಈಗ ಹತ್ತಿ ಮತ್ತು ತೊಗರಿ ನೋಡಿದಾಗ ಈಗ ಖರ್ಚು, ಎಣ್ಣೆ, ಕೂಲಿಯಾಳು ಯಾವ್ದು ಸರಳ ಅಂತೀರಿ ದೇವೇಂದ್ರಪ್ಪ ಅವ್ರ?
ಈ ಕೈಲಿಂದ ಮಾಡೋದು ಸರಳ ರೀ. ಈಗ ಲೇಬರ್ ಸಿಗ್ಲಾರ್ದೋಗಿಸಿ ಎಲ್ಲ ಶಾರ್ಟೇಜ್ ಆಗೋ ಮಿಷಿನ್ ಬಂದವ, ಅದರ್ಲಿಂದ ಮಾಡಿದ್ರೆ ಉಳಿತಾಯ ಆಗವಲ್ದು ರೀ.
ಆಗೋಲ್ತು.
ಹಾಂ ರೀ.
ಹ್ಞೂ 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 ಜೊತೆಗೆ ಈಗ ಮತ್ತು ಶೇಂಗಾ ಹಾಕ್ತೀವಿ ಅಂತ ಹೇಳಿದ್ರಿ, ವರ್ಷ ವರ್ಷ ಶೇಂಗಾ ಹಾಕ್ತೀರಿ?
ವರ್ಷ ಒಂದು ಕಡೆದು ಹಾಕಿದ್ರೆ ಒಂದು ಕಡೆದು ಮತ್ತೊಂದು ಕಡೆದು ಹಾಕ್ತೇವೆ ರೀ. ಅಂದ್ರೆ ಶೇಂಗಾದ ಇಳುವರಿನೇ ಇಲ್ಲ ರೀ ಬೇರೆ, ಇನ್ನೂ ಕಡಿಮೆ.
ಈ ಸಲ ಕಡಿಮೆ ಅಲ್ಲ, ಎಲ್ಲ ಕಡೆಯೂ ಕೂಡ ಇತ್ತೀಚೆಗೆ ಭಾಳಷ್ಟು ರೈತರು ಶೇಂಗಾ ತೆಗೆದುಬಿಟ್ರೆ ಈಗ.
ಹೌದು ರೀ.
ಹ್ಞೂ ಹ್ಞೂ ಹೆಂಗೆ ಶೇಂಗಾ ಎಷ್ಟು ಎಕರೆ ಹಾಕ್ತೀರಿ?
ಶೇಂಗಾ ಒಂದು 4 ಎಕರೆ ಹಾಕೀವಿ ರೀ.
ಹ್ಞೂ
4 ಎಕರೆಗೆ ಒಂದು 3 ಕ್ವಿಂಟಲ್ ಕಾಳು ಹಾಕೀವಿ ರೀ.
ಹ್ಞೂ
ಈಗ ಆತ್ರಿ, ಅದನ್ನೇ ಒಂದು 50 ಆಗ್ಬೇಕಾದ್ರೆ ಮಸ್ತ್ ಅದ ರೀ 4 ಎಕರೆ ಕಲಿಸಿ.
ಹೌದೌದು. 4 ಎಕರೆಗೆ 50 ಚೀಲಪ್ಪ ಅಂತಂದ್ರೆ ಮತ್ತೆ ಭಾಳ ಕಡಿಮೆ ನೋಡ್ರಿ.
ಹಾಂ, ಕಡಿಮೆ ರೀ, ಕಡಿಮೆ.
ಮೊದಲು 15-20 ಚೀಲ ತನಕ ಬರ್ತಿತ್ತು ಎಕರೆಗೆ.
ಒಂದು ಎಕರೆಗೆ ಫಸ್ಟ್ ಸಲ ನಮಗೆ 35 ಬಂದದ ರೀ. ಈಗ ಇಟ್ಟು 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 ಕಡಿಮೆ ಆಕಂದು ಹೊಂಟದ ರೀ.
ಅದೇ ನಮ್ಮದು ಕಡಿಮೆ ಯಾಕಂತ ಹೌದು. ಏನು ಕಾರಣ ಅಂತೀರಿ ಶೇಂಗಾ ಇತ್ತೀಚೆಗೆ ಭಾಳಷ್ಟು ರೈತ ಬಾಂಧವರು?
ಅದು ಸರ ಈಗ ಒಂದು ಬೇರೆ ಬೇರೆ ಬೆಳೆ ಹಾಕಿದ್ರೆ ಆಗ್ತದೆ ರೀ.
ಹ್ಞೂ
ಅದು ಬೆಗ್ಯಾನ್ ಶೇಂಗಾ ಮಾಡೋದ್ರಲ್ಲಿಂದ ಅದನ್ನೇ ಕಾಳನ್ನೇ ಸಣ್ಣ ಬರ್ಲಾಕತ್ತದ ರೀ.
ಹೌದು.
ಸೀಡ್ಸ್ ಬರಬರಿ ಆಗಲ್ಲ ಸರ್.
ಹ್ಞೂ
ಅದಕ್ಕೆ ಆಗ್ತದೆ ಏನೋ ಗೊತ್ತಿಲ್ಲ ರೀ, ಒಟ್ಟು ಸಣ್ಣ ಬರ್ಲಾಕತ್ತ ರೀ ಕಾಳು.
ಹ್ಞೂ
ಅದ್ರಾಗ ಮಣ್ಣು ಕೊಳೆ ರೋಗ ಬಂದು ಮಣ್ಣು ತಿನ್ನೋದು, ಅದು ಕಾಯಿ ಒಣ್ಲಾರ್ದಂಗೆ ಆಗೋದು, ಹುಳ ಬರೋದು, ಅದು ರಬ್ಬರ್ ಹುಳ ಅಂತೂ ಜಾಸ್ತಿ ಆಗಿಬಿಟ್ಟದ್ರಿ ನಮ್ಮ ಏರಿಯಾ.
ರೋಗ ಬರೋದು, ಹುಳ ಬರೋದು. ಹಾಂ ಹೌದು.
ಅದು ಮಸಾಲೆದಾಗ ಆಗಿದೆ ಏನೋ ಗೊತ್ತಿಲ್ಲ, ಪುನಃ ಜಾಸ್ತಿ ರಬ್ಬರ್ ಹುಳನೇ ತಿಂತದ್ರಿ.
ಹ್ಞೂ
ಅದನ್ನು ತಿಂದು ಸ್ವಲ್ಪ ಕಾಯಿ ಬಿಡೋ ಹೊತ್ತಿಗೆ ಅವಾಗ ಕಡಿಮೆ ಆಗ್ತದ್ರಿ. ಅದು 2-3 ಕಾಯಿ ಆಗೋಣ ಅಷ್ಟೇ ಕುಂದ್ರಲೈತಾರೆ ರೀ ಶೇಂಗಾ.
ಹೌದು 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 ಹೌದು. ಯಾಕಂತಂದ್ರೆ ಶೇಂಗಾ ಈಗ ಕಾಳು ದಪ್ಪನ ಕಾಳು, ಒಂದೊಂದು ತುಟ್ಟಿ ಕಾಳು ಎಕರೆಗೆ ಎಷ್ಟು ಹೋಗ್ತದ್ರಿ ದೇವೇಂದ್ರಪ್ಪ ಅವರಿಗೆ ಶೇಂಗಾ ಬಿತ್ತದ್ನಾಗ?
ಒಂದು ಎಕರೆಗೆ ನೋಡ್ರಿ ಸರ, ಈಗ 1 ಕ್ವಿಂಟಲ್ ಬಿತ್ತಲಾಗತ್ತಾರ ರೀ. ಒಂದು ಎಕರೆಗೆ 1 ಕ್ವಿಂಟಲ್ ಕಡಿಮೆನೇ ರೀ, ಇನ್ನು 1.5 ಕ್ವಿಂಟಲ್ ತನಕ ಬಿತ್ತಾರೆ ರೀ.
ಹೌದು. ಹಾಂ ಈಗ ಹೇಳ್ತಾರೆ ಈಗ 60 kg 70 kg ಸಾಕಂತ ಹೇಳ್ತಾರೆ ಒಂದು ಎಕರೆಗೆ.
ಆದ್ರೆ ಇಳುವರಿ ಬರವಲ್ದು ರೀ. ಅದು ನೋಡಿ ಸರ್, ಗೌರ್ಮೆಂಟ್ ರೂಲ್ಸ್ ಅಂದ್ರೆ 60 kg ಬಿತ್ತಬೇಕು ರೀ ಆಯ್ದೂರ್ದಂಗೆ.
ಹ್ಞೂ ಹ್ಞೂ
ಆದ್ರೆ ಭೂಮಿ ಬೀಜ ತಿನ್ಲಾಕೈತಿ ಸರ್ ಈಗ.
ಹೌದು.
ಅವಾಗ ಇವಾಗ ಭಾಳ ಫರಕ್ ಆದ್ರಿ.
ಹ್ಞೂ
ಹಾಂ, ಬಿತ್ತದು ಬೀಜ ತಿನ್ಲಾಗತ್ತವ್ರಿ.
ಹಾಂ. ನಂತರ ದೇವೇಂದ್ರಪ್ಪ ಅವರಿಗೆ ಶೇಂಗಾ ಬಿತ್ತತ್ನಾಗ ಈಗ ಕೂರ್ಗಿಲೂ ಬಿತ್ತಾರ, ಮಡಿಕೆಯನ್ನು ಕೂಡ ಬಿತ್ತಾರ, ಟ್ರಾಕ್ಟ್ರಿಂದನೂ ಕೂಡ ಬಿತ್ತುತ್ತಾರ, ಹೆಂಗ್ರಿ?
ಟ್ಯಾಕ್ಟ್ರಲ್ಲೇ ಬಿತ್ತಾರೆ ಸರ್, ಚೆಲ್ಲಾಡ್ತಾರೆ ರೀ, ಕಾಳು ಸರಿಯಾಗಿ ಆಗಲ್ಲ. ಜಗ್ಗಿ ಹೊಲ ಇದ್ರೆ ನಡೀತದೆ ರೀ ಟ್ಯಾಕ್ಟ್ರಕ್ಕೆ.
ಹ್ಞೂ
ಈಗ ನಮ್ಮ ಎಕರೆ 2 ಎಕರೆ ಇದ್ದಾರೆ, ನಮ್ಮ ಎತ್ತಿನ ಸಣ್ಣ ಇರ್ತಾವೆ ರೀ ಕೂರಿಗೆ, ಅವು ಎತ್ತಿನಿಂತ ಬಿತ್ತೀವಿ ರೀ.
ಹ್ಞೂ
ಮಂಡಿಲ್ನೇ ಬಿತ್ತಲಾಕತ್ತಾರ ರೀ, ಬುಕ್ಕದ್ಲೇ ಬಿತ್ತೀವಿ ನಾವು.
ಹೌದು, ಬುಕ್ಕತ್ಲಿಂದ ಬಿತ್ತಾರ.
ಹಾಂ, ಬುಕ್ಕದ್ಲೇ ಬಿತ್ತೀವಿ.
ಅನಂತರ ಈಗ ಮಡಿಕೆ ತಗೊಂಡು, ಮಡಿಕೆನೂ ಸಣ್ಣ ಮಡಿಕೆ ತಗೊಂಡು ಕೂಡ ಮುಂದೆ ಮಡಿಕೊಂಡು ಹೋಗ್ತದ, ಆ ಸಾಲಿನಾಗೂ ಕೂಡ ಹೋಗ್ತದ.
ಹಾಂ, ಹಂಗನೇ ಹಾಕ್ತಾರೆ ರೀ, ಹಂಗೆ ಹಾಕ್ತಾರೆ, ಊರ್ಲಾಗತ್ತಾರ ರೀ.
ಹ್ಞೂ ಊರ್ತಾರ, ತುಟ್ಟಿ ಕಾಳು ಅಂತೇಳಿ ಅದನ್ನು ಊರ್ತಾರ.
ಕದಿರಿ ಶೇಂಗಾ ಅಂತೇಳಿ ಊರ್ತಾರೆ ರೀ. ಹಾಂ, ಊರಿದ್ರೇ ಎಕರೆ. ಹಾಂ, ಊರ್ತಾರೆ ರೀ.
ಹ್ಞೂ
ಎಕರೆಗೆ ಒಂದು 60 kg 70 kg ಹೋಗ್ತದೆ ರೀ.
ಊರಿದ್ರೆ ಕಾಳುಗಳು ಕಡಿಮೆ ಆಗ್ತಾವೆ.
ಭಾಳ ಕಡಿಮೆ ಹಿಡಿತದೆ ರೀ.
ಹ್ಞೂ
ಹಾಂ, ಎಲ್ಲ ಒಂದೇ ಆಗ್ತದೆ ರೀ. ಈಗ ಅದು ಬಿತ್ತದಕ್ಕೆ ಕಾಳು ಜಾಸ್ತಿ ಹೋಗ್ತದೆ ರೀ, ಊರದ ಕಡಿಮೆ ಹಿಡಿತದೆ, ಎಲ್ಲ ಭತ್ತ ಆಟೆ ಬರ್ತದೆ ರೀ.
ಆಟ ಬರ್ತದೆ. ಈಗ ಅವು ನಾವು ಕುರ್ಗಿ ತೊಗೊಂಡು ಬಿತ್ತಿದ್ವಪ್ಪ ಅಂತಂದ್ರೆ ಮತ್ತೆ ಒಳಗೆ ಎಡೆ ಹೊಡ್ಯಕ್ಕೆ ನಮ್ಗೆ ಅನುಕೂಲ ಆಗ್ತದೆ.
ಹಾಂ ರೀ.
ಇದು ಕಾಳು ಕೈ ಕಾಲು ಜಾಸ್ತಿ ಆಗ್ತದ ಕಸ ತೆಗ್ಯಾಕೆ.
ಎಡೆ ಒಡೆ ಇಲ್ಲ. ಹಾಂ, ಈಗ ಇದು ಕಸ ತೆಗಿಯಕ್ಕೆ ಬರ್ತದೆ ರೀ ಊರಿದ್ರೆ. ಅದೇ ಸಾಲು ಹೊಡೆದು ಸಾಲಿನಾಗೆ ಊರ್ಬೇಕು ರೀ.
ಹ್ಞೂ ಸಾಲು ನೋಡೋಕೆ ಓಡ್ಬೇಕು. ಹಾಂ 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 ಹೌದು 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 ಹೌದು.
ಹಾಂ, ಸಾಲಿನೊಳಗೆ ಊರ್ಬೇಕು.
ಹೆಂಗೆ ರೀ ಇದಕ್ಕೆ ಈಗ ಏನು ಮಾಡ್ತಾರೆ ಈಗ ಇತ್ತೀಚೆಗೆ? ಈಗ ಶೇಂಗಾದಾಗ ಹರಿ ನೀರಾವರಿನೂ ಮಾಡ್ತಾರೆ, ಈಗ ಸ್ಪ್ರಿಂಕ್ಲರ್ನು ಇಡ್ತಾರೆ.
ಸ್ಪ್ರಿಂಕ್ಲರೇ ಸೋಲಾರೇ, ಹರಿ ನೀರು ಬಿಟ್ರೇ ಹೊಲ ಕೆಡ್ತದೆ ರೀ.
ಹ್ಞೂ ಹೌದು, ರೋಗ ಜಾಸ್ತಿ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರೆ.
ನೀರು ರೋಗ ಜಾಸ್ತಿ ಪೆಡ್ಡನ ಆಗ್ತದೆ ರೀ. ಇನ್ನೊಂದು ಜಾಸ್ತಿ ನೀರು ಹರ್ದಲ್ಲಿ ಬಸ್ನೇ ಒಣಗೋದು, ಬಡ ಬಡ ನೀರಿಗೆ ಬರೋದು ಆಗ್ತದೆ ರೀ.
ಹ್ಞೂ
ಗುಬ್ಬೆಚ್ಚಿದ್ರೆ ಸ್ವಲ್ಪ ಚಲೋ ರೀ ಶೇಂಗಾ.
ಹೌದು ಹೌದು, ಸ್ಪ್ರಿಂಕ್ಲರ್ ಆಗಿರಪ್ಪ ಅಂತಂದ್ರೆ.
ಈ ಬೇರೆ ಅಂತ ಬಿತ್ತಿದ್ರ ಪಲ್ಲೆ ಮಳೆ ಇರ್ತದೆ ರೀ. ಏನು 2 ಸಲ 3 ಸಲ ಶೇಂಗಾ ನೀರು ಹರ್ದೆಲ್ಲ ಬಂದ್ಬಿಟ್ಟವ್ರಿ.
ಹಾಂ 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 ಹೌದು, ಒಂದು 15-20 ದಿವಸ ತನಕ ಅದು ಮೊಳಕೆ ಹೊರಗೆ ಬರತನ.
ಮಳೆನೇ ಬರಬಾರ್ದ್ರಿ ಬಿತ್ತಿದ ಮೇಲೆ ಆ ಶೇಂಗಿಗೆ. 20 ದಿನ ಸುಳ್ಳು ಹೂವು ಬರ್ತದೆ ರೀ, ಸುಳ್ಳು ಅಂತ ಒಂದು ಸರಿ.
ಹೌದು.
ಆ ಹೂವು ಬರೋತನ ಮಳೆ ಬರಬಾರ್ದು ರೀ.
ಹ್ಞೂ
ಹಾಂ, ಹಂಗಾದ್ರೆ ಕಾಪು ಹಿಡಿತದೆ ರೀ. ಹಂಗಾಗಿ ಕಾಪು ಕಡಿಮೆ ಅದ ರೀ ಬೇರೆ.
ಹೌದು, ಜಾಸ್ತಿ ಇದಕ್ಕೆ ಪೊಟ್ಯಾಶು ಜಾಸ್ತಿ ಹಾಕ್ಬೇಕಂತ ಹೇಳ್ತಾರೆ. ಏನು ಸರ್ಕಾರಿ ಗೊಬ್ಬರ ಮತ್ತು ನಡೀತದೆ ಹೆಂಗೆ, ನೀವು ಹೆಂಗೆ ಮಾಡ್ತೀರಿ ಮತ್ತೆ?
ಪೊಟ್ಯಾಶ್ ಹಾಕ್ತೀವಿ ಸರ್, ಹೊಲ್ದಲ್ಲಿ ವಿಟಮಿನ್ಸ್ ಇರಂಗಿಲ್ಲ.
ಹ್ಞೂ
ಪೊಟ್ಯಾಶ್ ಅವು ಹಾಕ್ತೀವಿ ಕರೆಕ್ಟ್, ಅದು ಹಿಡಿತದೆ ರೀ. ಆದ್ರೆ ಅಲ್ಲಿ ಗೌರ್ಮೆಂಟ್ದಾಗ ಸಿಗದೇ ಸಿಗಲ್ಲ ರೀ ಅದು ಜಾಸ್ತಿ ಆಗಿ.
ಹೌದು,
ಒಂದು ಪ್ಯಾಕೆಟ್ ಸಿಗ್ಬೇಕಾದ್ರೆ ಮಸ್ತ್ ರೀ, ಒಂದು ಪ್ಯಾಕೆಟ್ ಹಾಕಿದ್ರೆ ಅದು ಎದಕ್ಕೆ ಆಗಲ್ಲ ರೀ.
ಆಗೋದಿಲ್ಲ. ಹ್ಞೂ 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 ಹ್ಞೂ
ಹಾಂ ರೀ. ಜಿಪ್ಸಮ್ಮು ಅದು ಎಲ್ಲ ಹಾಕಿದ್ರೆ ಬರ್ತಾರೆ, ಕಾಯಿ ದಪ್ಪ ಬರ್ತದೆಲ್ಲ.
ಹ್ಞೂ
ಅಲ್ಲಿ ಶಾರ್ಟೇಜ್ ಇರ್ತದೆ, ಅದು ಬೇರೆ ಕಡೆ ತರ್ಸ್ಲಿಕ್ಕಾಗಲ್ಲ.
ಹ್ಞೂ
ರೈತ್ರಿಗೆ ಒಂದು ಪ್ಯಾಕೆಟ್ 2 ಪ್ಯಾಕೆಟ್ ಸಿಗಟ್ಟಿಗೆ ಮಸ್ತ್ ಆಗ್ತದೆ ರೀ.
ಹೌದು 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 ಹೌದು. ಜೊತೆಗೆ ಈಗ ತಾವು ತರಕಾರಿ ಹಾಕ್ಕೊಂಡೆ ಅಂತ ಹೇಳಿದ್ರಿ, ಒಂದು ಎಕರೆದಲ್ಲಿ ಏನೇನು ತರಕಾರಿ ಹಾಕೊಂಡಿರಿ?
ತರಕಾರಿ ನೋಡ್ರಿ, ಇಟ್ಟು ಟಮಾಟೆ ಹಾಕೀವಿ, ಇಟ್ಟು ಬದ್ನೆ ಗಿಡ ಹಾಕೀವಿ, ಇಟ್ಟು ಅವ್ರ ಗಿಡ ಹಾಕೀವಿ, ಹಾಗಲಕಾಯಿ ಹಾಕೀವಿ.
ಹ್ಞೂ
ಎಲ್ಲ ನಮಗೆಲ್ಲ ಊಟಕ್ಕೆ ಏನು ಬೇಕಾದ ಉಳ್ಳಾಗಡ್ಡಿ.
ಏನು ನೀವು ಅದನ್ನು ಏನು ಉಣಕ್ಕೆ ಹೋಗ್ತದ ಅಥವಾ ಏನು ಮಾರ್ಕೆಟಿಗೆ ಏನಾರು ಜಾಸ್ತಿ ಉಳಿದಪ್ಪ ಅಂತಂದ್ರೆ ಹೆಂಗೆ ಮಾಡ್ತೀರಿ?
ಜಾಸ್ತಿ ಉಳಿದ್ರೆ ಮಾರ್ಕೆಟಿಗೆ ಹೋಗ್ತೀವಿ ರೀ.
ಹ್ಞೂ
ನಮ್ಮ ಊಟಕ್ಕಂತೂ ದಿನ 2 kg 3 kg ಬೇಕೇ ಬೇಕು ರೀ ನಮಗೆ ಭತ್ತ.
ಬೇಕೇ ಬೇಕು. ಹ್ಞೂ ಎಷ್ಟು ಜನ ಇದ್ದೀರಿ ಮನ್ಯಾಗ ಮಾಡೋರು?
ನಾವು ನೋಡ್ರಿ ನಾಲ್ವರು, ಈಗ ನಾವಿಬ್ಬರು ರೀ, ನಮ್ಮ ಹೆಣ್ಮಕ್ಳಿಬ್ಬರು ಅದಾರ. ನಮ್ಮ ಮಕ್ಕಳನ್ನೇ ಶಾಲಿಗೆ ಹೋಗ್ತಾರೆ ರೀ.
ಹ್ಞೂ ಹೌದು.
ಅವ್ರು ಶಾಲಿಂದ ಬಂದಾಗ ಅವ್ರನ್ನ ಆಯ್ತಾರ ಹಿಂಗೆ ಶನಿವಾರ ಒಪ್ಪತ್ತಿದ್ದಾಗ ಕರ್ಕೊಂಡು ಹೋಗ್ತೀವಿ ರೀ.
ಹ್ಞೂ ಹ್ಞೂ
ಯಾರು ಜಾಸ್ತಿ ಸಿಗ್ಲಾರ್ದಾಗ ಲೇಬರ್ನೇ ಒಯ್ತೀವಿ ರೀ ಕಡೆ, ಅವ್ರನ್ನ ಒಯ್ದು ಮಾಡ್ಕೊಂತೀವಿ ರೀ.
ಹ್ಞೂ ಅಂದರೆ ನೀವು ಮನೆಗೆ ಒಂದು 4-5 ಜನ ಫಿಕ್ಸ್ ಮಾಡೋರು, ಮತ್ತು ಮಕ್ಕಳು ಸೂಟಿ ಇದ್ದಾಗ ನಿಮಗೆ ಆಸರ ಆ ಥರ.
ಹಾಂ, ನಾವು ಮಕ್ಕಳವ್ರೆಲ್ಲ ಸೇರಿ ಒಂದು 12 ಜನ ಇದ್ದೀವಿ ರೀ.
ಹ್ಞೂ
ನಮ್ಮ ಯಜಮಾನ್ ಅಂತ ಮನೆಗೆ ಇರ್ತಾರೆ.
ಹೌದು, ಹಿರಿಯರು.
ಹಾಂ, ಹಿರಿಯವರು.
ಹಾಂ, ಯಾರು ಏನು ಹೇಳ್ತಾರೆ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳ್ತಿರ್ತಾರೆ. ಮತ್ತು ನಾವು ಹಾಂ
ಹಾಂ, ಅವ್ರು ಮತ್ತು ಮೊದಲಿಂದ ಹೇಳ್ಕ್ಯಂತ ಬಂದಾರಲ್ರಿ, ಇದು ಮಾಡ್ಬೇಕು ಅದು ಮಾಡ್ಬೇಕಂತ ಹೇಳೇ ಹೇಳ್ತಾರೆ.
ಹಾಂ ಹಂಗೆಲ್ಲ ಅನುಕೂಲ ತಕ್ಕಂತೆ ಮಾಡಿಕೊಂಡು ಅನುಸರಿಸ್ಕೊಂಡು ಅವರ ಮಾರ್ಗದರ್ಶನದಿಂದ ಹೋಗೋದು.
ಹೋಗೋದ್ರಿ.
ನೋಡ್ರಿ, ಈಗ ದೇವೇಂದ್ರಪ್ಪ ಅವರೇ, ನಿಮ್ಗೆ ಒಕ್ಕಲ್ತನ ಮನೆತನ ನಿಮ್ಮದು, ನಿಮ್ಮ ತಂದೆಯವರು ಕೂಡ ಒಕ್ಕಲ್ತನ, ನಿಮ್ಮದು ತಾತನವರು ಕೂಡ ಒಕ್ಕಲ್ತನ. ನಿಮ್ಮ ಕೈ ಮೇಲೆ ಒಕ್ಕಲ್ತನ ಬಂದ ಮೇಲೆ ಏನಾರ ಬದಲಾವಣೆ ಆಗ್ಯಾವ?
ಬದಲಾವಣೆ ನೋಡಿ ಸರ, ಮೊದಲ ಏನೋ ಕಡಿಮೆನೇ ಇದ್ದವು ರೀ ಮಾಲ್ ಬೆಳೆದ, ಈಗ ಹೆಚ್ಚಿಗೆ ಆಗ್ಯಾವ ರೀ. ಆದ್ರೆ ನಾವೆಷ್ಟು ಮತ್ತು ಒಂದಿಷ್ಟು ಅಲ್ಪ ಸ್ವಲ್ಪ ಎಷ್ಟೆಷ್ಟು ಒಂದು 10-20 ಗುಂಟೆ ತೊಗೊಂಡೀವಿ ರೀ. ಅದ್ರಾಗೆ ಊಟ ಮಾಡ್ಕ್ಯಂತ ಖರೀದಿ ಮಾಡೇವಿ ರೀ.
ಏನು ಖರೀದಿ ಮಾಡಿರಿ? ಹ್ಞೂ ಹ್ಞೂ
ಇಟ್ಟು ಊಟಕ್ಕೆ ಬಳಸ್ಕ್ಯಂತ ಅದ್ರಾಗ ಇಟ್ಟು ಉಳಿಸ್ಕ್ಯಂತ ನಾವಂತೂ ಬೆಂಗ್ಳೂರು ಹೋಗಿಲ್ಲ, ಬಾಂಬೆ ಹೋಗಿಲ್ಲ, ಇದ್ದದ್ರಾಗ ಇಲ್ಲೇ ಮಾಡ್ಕೊಂಡು ಉಣ್ತೀವಿ ರೀ.
ಹ್ಞೂ. ನೋಡ್ರಿ, ಸಾಮಾನ್ಯವಾದಂಥ ಒಂದು ಮಾತಲ್ಲ. ಯಾಕಂತಂದ್ರೆ ನಿಮ್ಮದು 3 ಎಕರೆ ಭೂಮಿ, ಸಣ್ಣ ರೈತರು, ಎಲ್ಲ ಸಂಸಾರವನ್ನು ಊರ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಮತ್ತು ಒಂದು ಸ್ವಲ್ಪ ತಗೋಬೇಕಪ್ಪ ಅಂತಂದ್ರೆ ಭಾಳ ತಿಪ್ಪಲ.
ಹಾಂ ರೀ. ತಿಪ್ಪಲರಿ ಈಗಿನ ಕಾಲಕ್ಕೆ ದುಡ್ಡು ಸಿಗಲ್ಲ ರೀ, ಭಾಳ ಕಷ್ಟ ಅದು. ಮತ್ತು ಆ ಕಡೆ ಎಲ್ಲ ಹೋದ್ರೆ ಬೆಂಗ್ಳೂರು ಬಾಂಬೆ ಹೋದರೆ ಇದಾಗ್ತಾರೆ.
ಹೌದು,
ಇದ್ದದ್ರಾಗೆ ನಾವು ಇಲ್ಲೇ ಬದುಕ್ತೀವಿ ನೋಡಿರಿ.
ಬದುಕ್ತೀರಿ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಮತ್ತು ಹೆಂಗೆ ರೀ ಒಕ್ಕಲ್ತನ ಜೊತೆ ಏನಾದರೂ ಟಗರು ಸಾಕಾಣಿಕೆ, ಏನಾದರೂ ಕುರಿ ಕೋಳಿ?
ಮಾಡ್ಬೋದು ರೀ, ಮೇವು ಬಿದ್ದಾಗ ಮತ್ತು ಕುರಿ ಸಾಕಾಣಿಕೆ ಮಾಡ್ಬೋದು. ಈಗ ಎಮ್ಮೆ ಎತ್ತು ಎಲ್ಲ ಅದಾವಲ್ಲ ರೀ, ಅವ್ರನ್ನೆಲ್ಲ ಬಳಕೆ ಮಾಡ್ಕ್ಯಂಡು ಅವ್ರ ಮ್ಯಾಗೆ ಜೀವನ ನಡೆಸ್ತೀವಿ ರೀ ನಾವು.
ಏನು ಟಗರು ಸಾಕಾಣಿಕೆ ಏನೋ ಮಾಡಿರಿ?
ಹಾಂ, ಟಗರು ಸಾಕಾಣಿಕೆ ಮಾಡೀವಿ ರೀ. ಅವು ಒಂದು 4-5 ತೊಗೊಂತೀವಿ ರೀ, ಮತ್ತು ಸ್ವಲ್ಪ ದೊಡ್ಡ ಆದಾಗ ಮಾರ್ತೀವಿ.
ಹ್ಞೂ.
ಹಿಂಗೆಲ್ಲ ಯೂಸ್ ಆಗ್ತಾವೆ ರೀ.
ಅಂದ್ರೆ ಟಗರು ಸಾಕಾಣಿಕೆ ಉತ್ತಮ ಲಾಭ ಅಂತ ಹೇಳ್ತೀರಿ?
ಏ ಉತ್ತಮ ರೀ, ಅವು 5,000ಕ್ಕೆ ತಂದ್ರೆ 10,000 ತನಕ ಹೋಗ್ತಾವೆ ರೀ. ಚಲೋ ಟಗರಿಗಿನ ತೊಗೊಂಬಂದ್ರೆ ಅವನ್ನ ಈಗ ಮನೆ ಈಗ ಹೊಲ್ದಾಗ ಮೇವು ಇರ್ತದೆ ರೀ, ಆ ಮೇವಿನ ಸಂಗಟ ಈಗ ಇದು ಮಾಡಿ ಮೇಯ್ತಾವೆ, ಮತ್ತು ಮೇವಾದಾಗ ಮಾರಿಬಿಡೋದು ರೀ.
ಹ್ಞೂ. ಒಂದು ವರ್ಷಕ್ಕೆ ಒಂದೆರಡು ಪೀಕ್ ಹೋತದ?
2 ಪೀಕ್ ಬೆಳ್ಬೋದು ರೀ ಅವು.
ಹೋತದ.
ಆತವ್ರಿ.
ಯಾಕ್ರಿ ದೇವೇಂದ್ರಪ್ಪ ಅವರು 4 ಇಟ್ಕೊಂಡು ಒಂದು 8 10 15 20 ಮಾಡ್ಕೊಂಡ್ರೆ ಮತ್ತೆ ಚಲೋ ಆಗತ್ತಲ್ಲ?
ಇಟ್ಟಿಗೆ ಬೋದ್ರಿ ಜರ. ಈಗ ಒಂದು ಸರ ಮೇವು ಇರಂಗಿಲ್ಲ ರೀ, ಅವು ಕೈಯಾರ ತಿಪ್ಪಲಾದಾಗ ಹುಡುಗರು ಸಾಲಿ ಪೀಲಿ ನಡೀತದೆ ಅಂತೇಳಿ ನಾವು ಒಕ್ಕಲ್ತನ ಬಂದ್ಗಳಿಗೆ ಅವ್ರನ್ನ ಮಾರದ್ರಿ, ಮತ್ತು ಹೊಸ ತಗೋದು ಹಿಂಗೆ.
ಹ್ಞೂ. ಯಾಕಂದ್ರೆ ನಿಮ್ಮದು ತೋಟದಾಗ ಈಗ ಶೇಂಗಾ ಹೊಟ್ಟು ಬರ್ತದ, ಈಗ ತೊಗರಿ ಹೊಟ್ಟೈತಿ, ಬೇರೆ ಬೇರೆ ಸೊಪ್ಪು ಅವು ಇವು ಇದಾವ. ಮತ್ತು ಅವನ್ನ ಹಾಕ್ಕೊಂಡು ಅಲ್ಲಿ ಕಟ್ಟಂಗಿಲ್ಲ ಒಂದು ದೊಡ್ಡಾಗ ಈಗ ಏನು ತಿರುಗಾಡ್ಸಿನೇ ಮೇಯಿಸ್ಬೇಕಂತೇನಿಲ್ಲ ಈಗ?
ಇಲ್ಲ ಇಲ್ಲ, ಈಗೇನು ತಿರ್ಗಾಡ್ಸಂಗಿಲ್ಲ ಸರ್.
ಹ್ಞೂ,
ತಿರುಗಾಡಿ ಒಂದೊಮ್ಮೆ ಬಂದ್ರೆ ತಿರುಗಾಡಿ ಮೇಯ್ತಾವ್ರಿ, ಮತ್ತು ಅಲ್ಲಿ ಕಟ್ಟಿ ಮೇವು ಹಾಕಿರ್ನ ಆಗ್ತೀವಿ ರೀ ಅವ್ರು.
ಆಗ್ತದ.
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ. ಹೆಂಗ್ರಿ ಈ ಸಲ ಒಕ್ಕಲ್ತನ ನಿಮ್ದು ಹೆಂಗಾತ, ಅನುಕೂಲ ಆತ?
ಏನು ಚಲೋ ರೀ ಬೇರೆ ಮೇವನ್ನೇ ಮಸ್ತ್ ಇದಾಗ್ಯದ ಎಲ್ಲ.
ಹ್ಞೂ
ಈಗ ಭತ್ತನೇ ಸ್ವಲ್ಪ ಕವಳಿನೇ ಆಗ್ಯಾವ, ಶೇಂಗಾನೇ ಬಂದವ, ಎಲ್ಲ ಚಲೋ ನೋಡ್ರಿ ಸ್ವಲ್ಪ ಈ ಬೇರೆ.
ಹ್ಞೂ. ಅಲ್ಲ, ಕಳೆದ ವರ್ಷ ನಾವು ಬರಗಾಲ ಬಂತು, ಅವಾಗ ಮಳೆ ಆಗಲಿಲ್ಲ, ಅವಾಗ ನೋಡಿ.
ಮಳೆ ಮಸ್ತ್ ಸರ್ ಈ ಬೇರೆ, ಮಳೆ ಮಸ್ತ್ ಆಗ್ಯದ, ಮಳೆ ಬಂದೇ ಹಾನಿ ಆಗ್ಯದ ರೀ ಬೆಳೆ ಇನ್ನು.
ಹೌದು. ಏನು ಮತ್ತು ಬೋರ್ವೆಲ್ಗಳು ಏನಾದ್ರು ನಿಮಗೇನಾರು ಅಂತರ್ಜಲ ಏನಾರು ಬರ್ತದ ಏನು ಚಲೋ ಬಂದ ಮೇಲೆ?
ಹಾಂ ಈ ಮಸ್ತ್ ಮಸ್ತ್ ಆಗ್ಯದ ರೀ. ಮತ್ತು ನೀರು ಬೇರೆ, ನೀರಿಂದ ಇನ್ನೂ ಈಗ ತಾನೇ ಏನು ಕೊರತೆ ಇಲ್ಲ ರೀ.
ಹ್ಞೂ, ನೀರಿಗೇನು ಕೊರತೆ ಆಗಿಲ್ಲ. ಹಾಂ,
ಎಲ್ಲಿಂದ ಏನೋ ಏನನ ಆಗ್ಬೋದು. ಇಲ್ಲಿ ತನಂತ್ರ ಏನು 2 ಗುಬ್ಬಿ ನಡೆವು, 4 ಗುಬ್ಬಿ ನಡೆದವ್ರಿ.
ಹೌದು ಹೌದು ಹೌದು, ಸ್ಪ್ರಿಂಕ್ಲರು.
ಪಿಂಕ್ ಕಲರ್.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಮತ್ತು ಏನಾದ್ರು ಸಮಸ್ಯೆಗಳು ಬಂದಾಗ, ರೋಗಗಳು ಏನಾದ್ರು ಮಾಹಿತಿ ನಿಮ್ಗೆ ಯಾರು ಹೇಳ್ತಾರೆ?
ರೋಗ ಇದ್ದೇ ಇರ್ತಾವ್ರಿ ಅವು, ಯಾವಾಗಲೂ ಬರೋ ಹೋಗವೆ ಗಾಳಿ ವಾತಾವರಣ ಮ್ಯಾಗ.
ಹ್ಞೂ,
ಅವು ಏನಾರ ನೋಡ್ಕೊಂಡು ಕೀಟನಾಶಕ ಏನಾರ ಹೊಡ್ಕೋಬೇಕ್ರಿ ಮತ್ತು.
ಹೊಡ್ಕೋಬೇಕು.
ಹಾಂ ರೀ.
ಹ್ಞೂ, ಎಲ್ಲಿ ಹೋಗ್ತೀರಿ ಮಾಹಿತಿಗೆ? ಮತ್ತೆ ಏನಾದ್ರು ರೈತ ಸಂಪರ್ಕ ಹೋಗ್ತೀರೋ ಅಥವಾ ಏನೋ ಗೊಬ್ಬರ ಅಂಗಡಿ?
ಮಾಹಿತಿ ಏನಾದ್ರು ಸರ ರೈತ ಸಂಪರ್ಕದಾಗ ಹೋಗಿ ತಿಳ್ಕೊಂತೀವಿ ರೀ. ನಾವು ಒಂದು ಎರೆಹುಳದ ಗಂಜಲ ಮಾಡೇವ್ರಿ, ಅದ್ರದ್ನೇ ಬಳಸ್ತೀವಿ.
ಹ್ಞೂ, ಎರೆಹುಳ ಗಂಜಲು. ಹ್ಞೂ
ಹಾಂ ರೀ, ಅದು ಬಳಸ್ತೀವಿ ರೀ. ಮತ್ತು ಈಗ ಅದರದ್ದೇ ಗೊಬ್ಬರ ಹಾಕ್ತೀವಿ ರೀ ಗಿಡಕ್ಕೆ.
ಹ್ಞೂ
ನಮ್ಮ ತಿಪ್ಪು ಗೊಬ್ಬರ ಹಾಕ್ತೀವಿ. ಆ ಬೇನಿ ಹೂವಿಂದನೇ ಮಾಡಿ ಹೊಡಿತೀವಿ ರೀ ನಾವು.
ಹೌದು, ಬೇವಿನ ಬೀಜ ಕಷಾಯ ಗಿಡ ತಪ್ಪಲ ನೆನೆ ಹಾಕಿ ಸ್ವಲ್ಪ ಸೋಸಿ ಕುಟ್ಟಿ.
ಹಂಗೆಲ್ಲ ಕಷಾಯ ಮಾಡಿ ಸೋಸಿ ಅದನ್ನೆಲ್ಲ ಹೊಡಿತೀವಿ ರೀ.
ಹೌದೌದೌದು.
ಹಾಂ,
ಯಾಕಂತಂದ್ರೆ ಬೇವಿನ ಬೀಜದ್ದು ಈಗ ನಾವು ಅದನ್ನೇ ಕಷಾಯ ಅಂತ ಹೇಳಿ.
ಈ ಗೌರ್ಮೆಂಟ್ ಕೊಡೋದು ಅದೇ ಇರ್ತದೆ ರೀ. ನಾವು ಮಾಡ್ಲಾರ್ದ ಹೋಗಿಸಿ ಅಲ್ಲಿ ಹೋಗಿ ಯಾವುದೋ ಎಣ್ಣೆ ತಂದು ಬಿಡ್ತೀವಿ ರೀ, ಅದೇ ಪಿರೆ ಕೊಟ್ಟಗೇಸಿ. ಮತ್ತು ಅದರಲ್ಲಿ ಉಳಿದಿದೇನು ರೀ ಅದು.
ಈ ಹುಳು ಮಜ್ಜಿಗೆ ಅಂತಾರೆ, ಉಳಿದದ್ದು ನಾವೆಲ್ಲ ಮಾಡಿಕೊಂಡು.
ಹಾಂ, ಹುಳಿ ಮಜ್ಜಿಗೆ ಅದೆಲ್ಲ ನಾವೇ ಮನೆಯಿಂದ ಮಾಡಿ ಹೊಡಿತೀವಿ ರೀ ನಾವು.
ಹೌದು, ಸ್ವಲ್ಪ ವಾಸನೆ ಘಾಟ ಬಂತಪ್ಪ ಅಂತಂದ್ರೆ ಸಣ್ಣ ಸಣ್ಣ ಕೀಟಗಳಿರೋದು, ರೋಗಗಳಿರೋದು ಅದರ ಸಹ ನಿವಾರಣೆ ಆಗ್ತದೆ.
ಹಾಂ ರೀ, ಕಡಿಮೆ ಆಯ್ತು ಸರ್, ಕಂಟಿನ್ಯೂ ಕಡಿಮೆ. ಹಾಂ, ಕಡಿಮೆ ಆಗ್ತದೆ ರೀ.
ಪೂರಾ ಕೈ ಮೀರ್ತಪ್ಪ ಅಂತಂದ್ರೆ ಮತ್ತೆ ಅನಿವಾರ್ಯವಾಗಿ ಮತ್ತೆ ಹೊಡೆಯಬೇಕು.
ಅನಿವಾರ್ಯ ಯಾವಾಗಾರ ಒಂದು ಸಲ ಜಗ್ಗಿ ಹುಳ ಬಂದ್ರೆ ಹೊಡ್ಕೊಂತೀವಿ ರೀ ಇದನ್ನೇ.
ಹೌದು, ಎಲ್ಲಿ ಕಡಿಮೆ ಖರ್ಚೈತಿ ಅದನ್ನು ಎಲ್ಲಿ ಸಾಧ್ಯ ಆಗ್ತದೆ ಅದನ್ನು ನಮ್ಮ ಮನೆಗೆ ನಿವಾರಣೆ ಮಾಡ್ಕೊಳ್ಳೋದು.
ಹಾಂ ರೀ. ಹಾಂ, ಈ ಕಡಿಮೆ ಖರ್ಚಿನಲ್ಲಿ ಜರ ಹೆಚ್ಚು ಲಾಭ ತೊಗೋಬೇಕಂತ ಒಂದು ಇದು ರೀ ನಮಗನೆ.
ಹಾಂ,
ಹಾಂ, ಈಗ ಖರ್ಚು ಕಡಿಮೆ ಆಗ್ತದೆ ರೀ. ಬರೀ ಎಣ್ಣೆ ಮಸಾಲೆ ಈಗ ಭಾಳ ಉಳಿತಾಯ ಮಾಡವಲ್ರಿ ಜನ, ಬರೀ ಅದಕ್ಕೆ ಹೋಗ್ತಾರೆ ರೀ ಎಣ್ಣೆ ಮಸಾಲೆಗೆ.
ಹೌದು. ಅದನ್ನೆಲ್ಲಿ ಮಾಡೋದಪ್ಪ, ಇಲ್ಲಿ ಮನೆ ಮುಂದನ ಇಲ್ಲ, ಗೊಬ್ಬರ ಇಲ್ಲ, ನಡ್ರಿ ಅಂಗಡಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಅಲ್ಲಿ ಅಡತಿ ಅಂಗಡಿಗೆ ಸಾಲ ಮಾಡೋದು.
ಅಲ್ಲೇ ಹೋಗೋದ್ರಿ, ಎಷ್ಟು ಹೊಡಿಬೇಕಂತಲೇ ಗೊತ್ತಾಗಲ್ಲ ರೀ.
ಹೌದು.
ಆಯ್ತು, 50 ಪ್ಯಾಕೆಟ್ 40 ಪ್ಯಾಕೆಟ್ ತರ್ತಾರೆ, ಒಂದು 4 ಎಕರೆಗೆ ಹಾಕ್ಬಿಡ್ತಾರೆ, ಅದ್ರದ್ದು ಅದಕ್ಕೆ ಆಗ್ಲಾಗತ್ತದ ರೀ.
ಹೌದು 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 ಹೌದು.
ಹ್ಞೂ,
ಹಾಂ, ಭಾಳ ಸಂತೋಷ. ಮತ್ತು ಈಗ ಮುಂದೆ ಏನಾರ ಮಾಡ್ಬೇಕಂತ ಮಾಡಿರಿ? ಈಗ ಹಣ್ಣುಗಳು ಗಿಡಗಳದಾವ ಅಂತ ತಾವು ಹೇಳಿದ್ರಿ, ಏನೇನದಾವ ಮನೆಗೆ?
ಒಂದು ಹಣ್ಣಿನ ಗಿಡ ಅದಾವೆ ರೀ, ಈಗ ಚಂಪಲ್ ಗಿಡ ಅದಾವ, ಅದ್ರೊಳಗೆ ಒಂದು ಸಲ ನುಗ್ಗಿ ಗಿಡನೇ ಅದಾವ, ಎಲ್ಲ ಹಣ್ಣಿನ ಗಿಡ ಕಲ್ಲಂಗಡಿ ಗಿಡ ಎಲ್ಲ ಮಾಡ್ಕೊಂತೀವಿ ರೀ ಒಳಗೆ.
ಹ್ಞೂ ಹ್ಞೂ ಹೌದು, ಬದುಕಿಗೆ ಹಾಕೊಂಡ್ರೆ ನಮ್ಗೆ ಸ್ವಲ್ಪ ಅವಾಗ ಅವಾಗ ತಿನ್ನಕ್ಕೆ ಬರ್ತಾವ.
ಹಾಂ, ಮಿಶ್ರ ಬೆಳೆ ಮಾಡತ್ತೀವಿ ರೀ, ಯಾವಾಗ ಬೇಕು ಯಾವಾಗ ತಿನ್ನಕ್ಕೆ ಬರ್ತಾವೆ ರೀ.
ಯಾಕಂತಂದ್ರೆ ಈಗ ಒಂದು 4-5 ಜಂಪಲ್ ಗಿಡ, ಒಂದೆರಡು ಮೂರು ಕರಿಬೇವು ಗಿಡ, ಸ್ವಲ್ಪ ನುಗ್ಗೆ ಗಿಡ, ಹಾಂ, ಎಲ್ಲ ಮಿಕ್ಸ್ ಅದಾವ.
ಹೌದು ರೀ, ಒಂದು 20 ಗುಂಟೆ ಅದನ್ನೇ ಹಾಕ್ಬಿಟ್ಟಿವಿ ರೀ, ತೋಟನೇ ಅದು. ಹಾಂ, ಎಲ್ಲ ಮಿಕ್ಸ್ ಅದಾವೆ ರೀ.
ಎಲ್ಲ ಈಗೆಲ್ಲ ಹಣ್ಣು ಗಿಣ್ಣು ಕೊಡ್ತಾವೆ ಗಿಡಗಳು
ಹಣ್ಣು ಕೊಡ್ತಾವೆ ರೀ, ಬೇಕಾದಂಗೆ ಬರ್ತಾವೆ ರೀ. ನಾವು ಏನು ಮಾರ್ಲಕ್ನೆಲ್ಲ ನಮ್ಗೆ ತಿನ್ನಕ್ಕಂತ ಸಾಕಾಗಷ್ಟು ಆತಾವ.
ಸಾಕಷ್ಟು ಅದ.
ಹಾಂ ರೀ,
ಏನು ಆ ಸೀಸನಿಗೆ ಏನು ಬೇಕು ಅವೆಲ್ಲ ಸಿಗ್ತಾವೆ ನಿಮಗೆ.
ಸಿಗ್ತಾವೆ ರೀ, ಎಲ್ಲ ನಮ್ಮ ಮನೆಯವೇ ಸಿಗ್ತಾವೆ. ಹ್ಞೂ,
ಮತ್ತೆ ಎಲ್ಲ ನೋಡಪ್ಪ, ಈಗೆಲ್ಲ ಹುಳ ಬಿಡ್ದಿದ್ದು ಬಂಡಿಗೆ ಹೋಗಿ ತೊಗೊಂಬರೋದು, ಕೊಂಡ್ಕೊಂಬರೋದು.
ಹಂಗೇನಿಲ್ಲ ರೀ, ಹಂಗೆ ಜಾಸ್ತಿ ತೊಗೊಂಡೇನು ಕೊಂಡ್ಕೊಂಬರಲ್ಲ ರೀ ನಾವು.
ಹಾಂ
ನಮಗೆ ಬೇಕಾದಷ್ಟೆಲ್ಲ ಮನೆಯಲ್ಲೇ ಮಾಡ್ಕ್ಯದ ಮನೆಯಲ್ಲೇ ತಿಂತೇವೆ ರೀ.
ಹ್ಞೂ
ಈಗ ಬೇಕಾ ಈಗ ಯಾವ್ದಾರ ಎಣ್ಣೆ ಗಿಣ್ಣೆ ಬೇಕಾದ್ರೆ ಗಾಣಕ್ಕೆ ಹೋಗಿ ಮಾಡ್ಸ್ಕೊಂಬರೋದು.
ನೋಡಿರಿ ದೇವೇಂದ್ರಪ್ಪವ್ರೆ, ಮುಖ್ಯವಾಗಿ ಯಾಕಂತಂದ್ರೆ ರೈತರಿಗೆ ಏನು ಬೇಕು ಸಾಧ್ಯವಾದಷ್ಟು ಈಗ ಉದಾಹರಣೆಗೆ ಈಗ ಮೆಣಸಿನ್ಕಾಯಿನ ಹಿಡ್ಕೊಂಡು ಈಗ ನಮ್ಮ ಬ್ಯಾಳಿ, ಅಕಡಿ, ಹಾಲು, ಮೊಸರು, ತುಪ್ಪ ಇವು ಹಳ್ಳಿಗೆ ಅಲ್ಲೇ ದೊರಿಬೇಕು ನಮಗೆ. ಸಿಟಿಗೆ ಹೋಗಿ ತೊಗೊಂಬರೋದು ಆಗಬಾರ್ದು.
ಜಾಸ್ತಿ ಅಂದ್ರೆ ಸರ
ಉದಾಹರಣೆಗೆ ಈಗ ಉಪ್ಪು, ಮಸಾಲೆ ಇವು ಅನಿವಾರ್ಯ, ಸೋಪು ಇವು ಬೇಕಿತ್ತಪ್ಪ ಅಂದ್ರೆ ಮಾತ್ರ ನಾವು ಅಂಗಡಿಗೆ ಹೋಗ್ಬೇಕು. ನಾವು ನಮಗೇನು ಬೇಕು, ಹಣ್ಣು ಆಯಿತು, ತರಕಾರಿ ಆಯಿತು, ಮೆಣಸಿನ್ಕಾಯಿ ಆಯಿತು, ತರಕಾರಿ ಇವೆಲ್ಲವುಗಳು ನಮಗೆ ಕಡಿಮೆ ಖರ್ಚಿನಾಗ ನಮಗೆ ಕೈಯಾಗ ದೊರಕುವಂತಿರ್ಬೇಕು.
ಈಗ ಅದೇ ಬೀಜನೇ ಮಾಡಿ ನಾವು ಹಂಗೆ ಮಾಡ್ತೀವಿ ಸರ. ಈಗ ನಾವು ಜಾಸ್ತಿ ಕೊಂಡದನ್ಲಕ್ಕ ನೋಡ್ರಿ, ಉಪ್ಪು, ಕೊಬ್ಬರಿ ಎಣ್ಣೆ ಇಷ್ಟೇ ಜಾಸ್ತಿ, ಅರಿಶಿಣ, ಸಾಸಿವೆ, ಜೀರಿಗೆ ಸಹಿತನೇ ಸಾಸಿವೆ ಅವು ಹಾಕ್ಯಂತೀವಿ ರೀ ಹೊಲ್ದಾಗೆ, ಅದವನ್ನೇ ಆತಾವ್ರಿ.
ಕೊಬ್ಬರಿ ಎಣ್ಣೆ, ಅರಿಶಿಣ, ಸಾಸ್ವಿ, ಜೀರಿಗೆ, ಒಂದೆರಡು ಗಿಡ ಇದ್ರೆ ಬರ್ತಾವು. ಹಾಂ,
ಅವನ್ನೇ ಒಂದಿಷ್ಟು ಚೆಲ್ಲಿದ್ರೆ ಅವೇ ಕಾಳು ಬರ್ತಾವ್ರಿ.
ಹೌದು,
ಹಾಂ, ಜಾಸ್ತಿ ಮೆಣ್ಸಿನ್ಕಾಯಿ ಎಲ್ಲ ನಮ್ಮ ಒಣಕಾಯಿನೇ ನಮ್ಮ ಮನೆವೇ ನಡ್ದಾವ್ರಿ.
ಮನೆ ನಡೆದವ. ಯಾಕಂತ ನೋಡಿ ನೀವು ಪ್ಯೂರ್ ಸಿಗ್ತದ,
ಹಾಂ ರೀ, ಪ್ಯೂವರ್ ರೀ. ಮತ್ತು ಖಾರ ಅದು ಕುಟ್ಟಕ್ಕೆ ಹೋದ್ರೆ ಸಹಿತನೇ ಕುಟ್ಲಾರ್ದಷ್ಟು ಘಾಟ್ ಇರ್ತದೆ ರೀ ನಮ್ಮ ಖಾರ.
ಘಾಟ್ ಇರ್ತದ. ಹಾಂ,
ಈಗ ಅವ್ರ ಬಜಾರ್ದ ಖಾರ ಸಪ್ಪಗೆ ರೀ, ಎಷ್ಟೇ ಇರಲಿ ಜಾಸ್ತಿ ಮಸಾಲೆ ಹಾಕಿ ಇದು ಮಾಡಿರ್ತಾರಲ್ಲ ರೀ, ಸಪ್ಪರ್ ಇರ್ತಾರೆ, ಕಾಯಿ ಕೆಂಪು ಕಾಣ್ತದೆ ಅಷ್ಟೇ.
ಸಪ್ಪಗೆ. ಹೌದು.
ನಮ್ಮ ಅಷ್ಟು ಇದು ಬರಲ್ಲ ರೀ ಅವ್ರು.
ಬರಂಗಿಲ್ಲ. ಏನಂತಾರೆ ಯಜಮಾನ್ರು, ಏನಂತಾರೆ ಈಗ ನೋಡ್ರಿ, ಒಕ್ಕಲ್ತನ ನಾವು ಏನಾರು ಬದಲಾವಣೆ ಮಾಡ್ಬೇಕಪ್ಪ ಅಂತಂದ್ರೆ ಹಿರಿಯರು ಅದನ್ನ ಬೇಡ ಅಂತ ಹೇಳ್ತಾರೆ ಅವರು.
ಹಾಂ ರೀ.
ಹೆಂಗೆ ಅವ್ರ ಒಕ್ಕಲ್ತನಕ್ಕೆ ನಿಮ್ಮ ಒಕ್ಕಲ್ತನಕ್ಕೂ ಹೆಂಗೆ ಹೊಂದಾಣಿಕೆ ನಡೆದ?
ಈಗ ಅವ್ರಿಗೆ ನೋಡ್ರಿ ಕಡಿಮೆ ಇತ್ತು ರೀ ಅವಾಗ, ಅದು ಇಳುವರಿನೇ ಕಡಿಮೆ ಇತ್ತು, ಇನ್ಕಮ್ನೇ ಕಡಿಮೆ ಇತ್ತು, ಎಲ್ಲ ಕಡಿಮೆ ಇತ್ತು ರೀ.
ಇಳುವರಿನೂ ಕಡಿಮೆ ಇತ್ತು, ಖರ್ಚು ಕಡಿಮೆ ಇತ್ತು, ಇನ್ಕಮ್ ಕಡಿಮೆ ಇತ್ತು.
ಒಂದು ಚೀಲ ಎರಡು ಚೀಲ ಬೆಳಿಬೇಕಾದ್ರೆ ಮಸ್ತ್ ಇತ್ತು ರೀ.
ಹೌದು.
ಈಗ ಅದ್ರಾಗನೇ ಸ್ವಲ್ಪ ಮಸಾಲೆ ಮ್ಯಾಗನೇ ಜಾಸ್ತಿ ಬೆಳಕತ್ತೇವ್ರಿ.
ಹಾಂ,
ಆದ್ರೇ ಮಸಾಲೆ ಬೆಳಿತೇವಂದ್ರೆ ಅದರಲ್ಲಿ ವಿಟಮಿನ್ಸ್ ಇಲ್ಲ ರೀ.
ಹೌದು ಹೌದು ಹೌದು. ಈಗ ನೋಡ್ರಿ, ಒಂದು ಗೊಬ್ಬರ ಹಾಕಿತ್ತಪ್ಪ ಅಂತಂದ್ರೆ ಗೊಬ್ಬರದ ಪವರು ಒಂದು 10-15 ದಿವ್ಸಕ್ಕೆ ಮತ್ತೆ ಖಾಲಿ.
ಹಾಂ, ಅದು ಭಾಳ ಕಡೆ ಗೊಬ್ಬರದೇ ಬೇರೆ ರೀ. ಕಾಳು ಇಷ್ಟಿತ್ತಪ್ಪ ಅಂದ್ರೆ ಡಬಲ್ ರೇಟ್ ಇಷ್ಟು ಪಿಂಡ ಆಗ್ತದೆ ರೀ ಗೊಬ್ಬರದಾಗ ಇತ್ತಂದ್ರೆ.
ಹ್ಞೂ,
ಈ ಮಸಾಲೆದಾಗ ಇತ್ತಂದ್ರೆ ಬರ್ತಾ ಬರ್ತಾ ಸಣ್ಣ ಬರ್ತದೆ ರೀ ಕಾಳು, ಬಸ್ಸನೇ ದಿವಸ ಬಡನ್ ಬರ್ತದೆ ರೀ ಅಷ್ಟೇ.
ಹೌದು.
ಈಗ 6 ತಿಂಗಳು ಬರೋ ಉಳ್ಳಾಗಡ್ಡಿ 3 ತಿಂಗಳಿಗೆ ಬರೋಂಗನೇ ಆದ್ರೆ ಬೆಳೆ.
ಎಲ್ಲ ಹೈಬ್ರಿಡ್ಗಳು ಬಂದವ.
ಹೈಬ್ರಿಡ್ ಬಂದವ್ರಿ.
ಹ್ಞೂ, ತಾಳಂಗಿಲ್ಲ.
ಹೈಬ್ರಿಡ್ ಬೆಳೆ ತಾಳಂಗಿಲ್ಲ ರೀ ಅದು. ಬಸ್ಸನ್ನ ಬೆಳಿತದ ಉಳ್ಕೊಂಬೀಳ್ತದೆ ರೀ ಎತ್ತರ ಬೆಳೆದು.
ಹಾಂ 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 ಹಾಂ.
ಈಗ ಜೋಳದ ಕಾಳು ಆದ್ರೆ ಅಷ್ಟೇ ಆಗ್ಯದ ರೀ. ಈಗ ಒಂದು ಯಾವುದೇ ಒಂದು ತರಕಾರಿ ಇಡೋದು ಹೈಬ್ರಿಡ್ ಬಂದದ ರೀ.
ಹ್ಞೂ, ಮತ್ತು ನೋಡ್ರಿ ದೇವೇಂದ್ರಪ್ಪ ಅವ್ರ ಮಕ್ಕಳು ಏನು ಶಾಲೆ ಓದಿಸ್ಬೇಕಂತ ಮಾಡ್ಯಾರ ಮತ್ತು ಕೃಷಿ ಹೆಂಗೆ?
ಮಕ್ಕಳು ಶಾಲಿಗೆ ಓದ್ತಾರೆ ರೀ, ಶಾಲೆ ಓದ್ತಾರೆ.
ಹ್ಞೂ,
ಒಬ್ಬ ಬೇಡ ಮಾಡ್ಯಾನ ರೀ, ಒಬ್ಬ ಕೇಡ್ ಮಾಡಿ.
ಹಾಂ ಹಾಂ, ಅಂದ್ರೆ ದೊಡ್ಡ ಹುಡುಗ್ರು ದೊಡ್ಡಗ್ಯಾವ ನೋಡ್ರಿ.
ಹಾಂ, ದೊಡ್ಡ್ರಾಗ್ಯಾರ.
ಈಗ ನೀವು ದುಡ್ದಂಗೆ ನಿಮ್ಮ ಮಕ್ಕಳು ದುಡಿತಾರೆ.
ಏ ದುಡಿಯಂಗಿಲ್ಲ ರೀ ಮಕ್ಕಳಿಗೆ. ಅವ್ರ ಸಾಲಿ ಪಾಲಿ ಅವ್ರ ಇಂಥ ಜಮ ಅವ್ರದೇ ಬೇರೆ ಈಗ.
ಹೌದೌದು. ನೋಡಪ್ಪ ಸ್ವಲ್ಪ ಹೋಗ ಅಂತ ಏನೊಂದು ಓದೋದೈತಿ, ನನಗೆ ಆಗಂಗಿಲ್ಲಪ್ಪ ನೀವು ಹೋಗ್ರಿ ಅಂತ ಹೇಳ್ತಾರೆ.
ಹಾಂ, ಈಗ ಹಾಂ ಅದೇ ಹೇಳ್ತಾರೆ. ಈಗ ಜಾಸ್ತಿ ನಮ್ಮಂಗೆ ಗಳೆ ಪಿಳೆ ಯೂಸ್ ಮಾಡೋದಾಗಲ್ಲ ರೀ.
ಈಗ ಬಸ್ಸಲ್ಲಿ ಉಣಂಗಿಲ್ಲ ಮೈಯದು.
ಇಲ್ರಿ ಅವ್ರು ಅಷ್ಟು ಇದು ಮಾಡಂಗಿಲ್ಲ ರೀ.
ಮತ್ತು ಅವು ಉಣೋದನ್ನು ಸೂಕ್ಷ್ಮಿ, ನಾವು ಉಣಿದ ಉಂಡಂಗೆ ಅವ್ರು ಉಣಂಗಿಲ್ಲ.
ನಾವು ಉಂಡಂಗೆ ಉಣಲ್ರಿ ಅವ್ರು.
ಹೌದು, ಒಂದು ನಾವು 4 ರೊಟ್ಟಿ ಉಂಡಿವಪ್ಪ ಅಂತಂದ್ರೆ ಈಗ ಮಕ್ಕಳು 2 ರೊಟ್ಟಿಗೆ ಬಂದಾರೆ.
ಹಾಂ ಹೌದು ಸರ್.
ಹೌದಲ್ಲ? ನಾ ಈಗ
ಆ ಊಟನೇ ಬೇಕಲ್ರಿ ಜಾಸ್ತಿ. ಅವ್ರು ಎಲ್ಲಿ ಬೇಕಲ್ಲಿ ನಾಷ್ಟ ಮಾಡೋದು ಅದು ಇದು ಹೋಟೆಲ್ದು ಇದು ಭಾಳ ಅವ್ರಿ ಹುಡುಗ್ರಿಗೆ.
ಹೌದು, ಈಗ ನಾವೆಲ್ಲ ಜೋಳದ ನುಚ್ಚಪ್ಪ ಅಂತಂದ್ರೆ 2 ತಾಟು ಹೊಡೆದು ಬಿಡ್ತೀವಿ ನಾವು. ಮಕ್ಕಳು ಇಷ್ಟ ನೋಡಿದ್ರೆ.
ನಮ್ಮ ಯಜಮಾನವರೇ ಮಜ್ಜಿಗೆ ನುಚ್ಚಿದ್ರೆ ಸಾಕ್ರಿ, ಅವ್ರು ಚಂತನ ಜೀವನ ಮಾಡ್ತಾರೆ.
ಹೌದು, ಈಗ ಅವರೆಲ್ಲ ಅಕ್ಕಿಯನ್ನೇ ಬೇಕು,
ಹಾಂ, ಅಕ್ಕಿ ಅನ್ನ ಬರೇ ಆಯ್ತು, ಕವಳನೇ ಬೇಕ್ರಿ ಅವ್ರಿಗೆ.
ಕವಳೆನೇ ಬೇಕು, ಜೊತೆಗೆ ಸ್ವಲ್ಪ ಸ್ವಲ್ಪ ರುಚಿ, ನಾಲಿಗೆ ರುಚಿ ಹತ್ತೆಪ್ಪ ಅಂತಂದ್ರೆ ಮಾತ್ರ ಮಕ್ಕಳು.
ಹಾಂ, ಸೊಸಲ ಗಿಸಲ ಎಲ್ಲ ಒಗ್ಗರಣೆ ಇಂಥದ್ದು ಮಾಡ್ತಾರೆ ಹುಡುಗರು ಈಗಿನ ಹುಡುಗರು.
ಹೌದೌದು. ನೋಡ್ರಿ, ಒಂದು ಕಾಲಕ್ಕೆ ಹೋಟ್ಲಾಗ ಅಡುಗೆ ಮಾಡೋದು ಅಥವಾ ಉಣೋದು ಅಥವಾ ಖಾನಾವಳಿಯಾಗ ಊಟ ಮಾಡೋದ್ರಪ್ಪ ಅಂತಂದ್ರೆ ಅಪರಾಧ. ಏ ಅವ್ನು ನೋಡು, ಅವ್ನು ಹೋಟ್ಲಾಗ ಊಟ ಮಾಡ್ತಾನೆ, ಬುದ್ಧಿ ಇಲ್ಲ ಅಂತ ಬೈತಿದ್ರು.
ಹಾಂ ಸರ್,
ಈಗೆಲ್ಲ ಹಳ್ಳಿಯಾಗ ನಸಿಗ್ಲಿ ಆತಪ್ಪ ಅಂತಂದ್ರೆ ಅಥವಾ ಬೆಳಕು ಹರಿತಪ್ಪ ಅಂತಂದ್ರೆ ಅಂಗಡಿ ಮುಂದೆ ಕೂತ್ಕೊಂಡು ಚಾ ಕುಡಿತಾರೆ.
ಚಹಾ ಕುಡಿತಾರೆ ಈಗ. ಈಗಿನ ಜನ ಏನು ಬರೇ ನಾಷ್ಟದ ಮ್ಯಾಗೆ ನಡ್ದಾರ ಸರ್ ಜಾಸ್ತಿ ಆಗಿ.
ನಾಷ್ಟ ಮೇಲೆ ನಡೀತದ, ದಾವತಿ ಆಗಂಗಿಲ್ಲ. ಮತ್ತು ಈಗ ದುಡಿಬೇಕಪ್ಪ ಅಂತಂದ್ರೆ ಶಕ್ತಿ ಇರಂಗಿಲ್ಲ.
ಶಕ್ತಿ ಇರಂಗಿಲ್ಲ ರೀ ಅದ್ರಲ್ಲಿ, ಎಲ್ಲಿಂದ ಶಕ್ತಿ ಬರ್ತಾರೆ. ಈಗ ಒಂದೇ ರೊಟ್ಟಿ ಆಗಲ್ಲ ರೀ, ಟೈಮ್ ಸರಿಯಾಗಿ 8-9 ಉಂಡು ಹೋದ್ರೆ ಚಂತನ ಊಟ ಬೇಕಲ್ಲ ರೀ.
ಹೌದೌದು. ಯಾಕಂತಂದ್ರೆ ಕೃಷಿಯ ಕೆಲಸ ಮಾಡೋರು, ಒಕ್ಕಲ್ತನದಾಗ ಮಾಡೋರು ಅಂತಂದ್ರೆ ಊಟ ಚೆನ್ನಾಗಿರ್ಬೇಕು.
ಅದೇ ಊಟ ಚೆನ್ನಾಗಿರ್ಬೇಕು ಸರ್. ಈಗ ನಮ್ದು ಮನೆ ಊಟ ರೀ ಯಾವುದೇ ಇರಲಿ, ಈಗ ಮುಂಜಾನೆ ಎದ್ದಿಗಿನ ಒಂದು ಎರಡು ರೊಟ್ಟಿಗಿನ ಉಂಡಿಪ್ಪ ಅಂದ್ರೆ ಚಂತನ ಆದ್ರೆ ಹಂಗೆ ಬರ್ತೀವಿ ರೀ ಆರಾಮ್.
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ನಾಷ್ಟ ಮಾಡಿ ಹೋದ್ರೆ ಅದು ಕೆಮ್ಮತ್ತದ ಅದು ಇದು. ಈಗ ಹೋಟೆಲ್ದವ್ರು ಅವ್ರಿಗೆ ಏನು ಬರ್ತದೆ ರೀ, ರೊಕ್ಕ ಬಂದ್ರೆ ಸಾಕು ಸಿಕ್ಕಂಗೆ ಮಾಡಿ ಹಾಕ್ತಾರೆ.
ಹೌದೌದು ಹೌದು. ನೋಡಿರಿ, ಭಾಳಷ್ಟು ಖುಷಿ ಆಯಿತು ದೇವೇಂದ್ರಪ್ಪರ ನಿಮ್ಮ ಜೊತೆ ಮಾತನಾಡಿ. ಯಾಕಂತಂದರೆ ಪಿತ್ರಾರ್ಜಿತ ಆಸ್ತಿ 3 ಎಕರೆ ಇದ್ರೂ ಕೂಡ ಅಲ್ಲೆಲ್ಲ ಲೀಸ್ ತೊಗೊಂಡು ಒಂದು 5-6 ಎಕರೆ ಭೂಮಿಯನ್ನು, ಜೊತೆಗೆ 4 ಎತ್ತು ಒಕ್ಕಲ್ತನ ಮಾಡಕತ್ತೀರಿ, 3 ಎಮ್ಮೆ ಮಾಡ್ಕೊಂಡಿರಿ, ಜೊತೆ ಟಗರು ಸಾಕಾಣಿಕೆ ಮಾಡ್ಕೊಂಡಿರಿ, ತರಕಾರಿಗಳನ್ನು ಹಾಕ್ಕೊಂಡಿರಿ, ಹಣ್ಣಿನ ಗಿಡಗಳನ್ನು ಹಾಕ್ಕೊಂಡಿರಿ, ಬೇರೆ ಬೇರೆ ಮಿಶ್ರ ಬೆಳೆಗಳನ್ನು ತಾವು ಹಾಕ್ಕೊಂಡಿರಿ. ನೋಡಿರಿ, ತಾವೊಬ್ಬ ಹಿರಿಯ ರೈತರಾಗಿ ಮಕ್ಕಳನ್ನು ಕೂಡ ಶಿಕ್ಷಣದ ಜೊತೆಗೆ ತಮ್ಮ ಕೃಷಿಯನ್ನು ಕೂಡ ತಾವು ಬಿಟ್ಟಿಲ್ಲ, ಮಕ್ಕಳನ್ನು ಓದ್ಸಾಕತ್ತೀರಿ. ಒಟ್ಟಿನಲ್ಲಿ ನಿಮ್ಮಿಂದ ನನಗೇನು ವಿಚಾರ ಗೊತ್ತಾಯ್ತಪ್ಪ ಅಂತಂದರೆ, ದುಡಿಮೆ ಭಾಳಷ್ಟು ಮುಖ್ಯ. ನಾವೇನು ಭೂಮಿ ತಾಯಿಯನ್ನು ನಾವು ಕಷ್ಟಪಟ್ಟು ದುಡಿತೀವಿ, ಈ ವರ್ಷ ಲಾಸ್ ಆಯ್ತು ಅಂತಂದ್ರೂ ಕೂಡ ಮುಂದಿನ ವರ್ಷ ನಮಗೆ ಭೂಮಿ ತಾಯಿ ಖಂಡಿತ ಕೈ ಬಿಡೋದಿಲ್ಲ. ಈ ನಿಟ್ಟಿನಲ್ಲಿ ತಾವು ಶ್ರಮಜೀವಿಗಳು, ಹಿರಿಯ ಜೀವಿಗಳು, ಮಕ್ಕಳನ್ನು ಮಾರ್ಗದರ್ಶನ ಮಾಡ್ತಾ ನಿಮ್ಮ ವಿಚಾರಗಳನ್ನು ಅವ್ರಿಗೆ ತಿಳಿಸ್ತಾ ಕೃಷಿಯನ್ನು ಮಾಡ್ಕೊಂತ ಹೊಂಟ್ರಿ.